ನಿಮಗೆ ಈ ವಿಷಯ ಹೇಗೆ ಗೊತ್ತಾಯ್ತು ನಿಮಗೆ?
ವಿಷಯ ನಮಗೆ ಗ್ರಾಮ ಇದು ಪೇಪರೆಲ್ಲ ಬರ್ತದೆ ಇಲ್ಲಿ ಧರ್ಮಸ್ಥಳ, ಅದರಿಂದ ಟಾರ್ಚರ್ ಕೊಟ್ಟು ಒಬ್ಬರು ಸುಸೈಡ್ ಆಗಿದೆ ಅಂತ.
ಹಾಂ ಹಾಂ ಹಾಂ
ಹಾಗೆ ಅಷ್ಟೇ, ಬೇರೆ ದಾರಿನೇ ಸಿಗದಿದ್ದಾಗ ಸುಸೈಡ್ ಒಂದೇ ದಾರಿ ಅವರಿಗೆ, ಹಾಗೆ ಸುಸೈಡ್ ಮಾಡಿ ಅಷ್ಟು ಟಾರ್ಚರ್ ಕೊಡ್ತಾರೆ.
ಹ್ಞೂ ಹ್ಞೂ ಅಷ್ಟೊಂದು ಟಾರ್ಚರ್ ಕೊಟ್ಟಿದ್ದಾರೆ, ಹೊಡೆದಿದ್ದಾರಂತೆ ಎಲ್ಲ ಸುದ್ದಿ.
ಹೊಡೆದಿದ್ದಾರೆ ತುಂಬ, ಅದರೆಲ್ಲ ತುಂಬ ಆಗ್ತಿದ್ದಾವೆ ಈ ಕಡೆ ಆ ರೀತಿಯಾಗಿ.
ನೀವೇ ಕೆಲ್ಸಕ್ಕೆ ಹೋಗ್ತೀರಾ?
ಹಾಂ, ನಾವು ಕೆಲ್ಸಕ್ಕೆ ಹೋಗ್ತಿದ್ವಿ, ಕೂಲಿ ಕೆಲ್ಸಕ್ಕೆ ಹೋಗೋದು.
ಹ್ಞೂ
ಕೂಲಿ ಕೆಲಸ ಮಾಡಿ ಬ ನಾನು ಕಟ್ಟಿ ಬರೋ ಅಷ್ಟರಲ್ಲಿ ಈ ಥರ ಮಾಡ್ಕೊಂಡಿದ್ದಾಳೆ.
ಆಯ್ತಂತೆ, ಫೋನ್ ಬರ್ತಾ ಇತ್ತಂತೆ.
ಹ್ಞೂ
ಮತ್ತೆ ಹಣ ಕಟ್ಟಿ ಕಟ್ಟಿ ಅಂತ ಇವಳು ಹೇಳ್ತಾ ಇದ್ಲಂತೆ.
ಹ್ಞೂ ಹ್ಞೂ ಹ್ಞೂ
ಇವನು ಹಣ ಕಟ್ಟಿ ಬರೋದು ಲೇಟ್ ಆಗಿದೆ. ಬಂದು ನೋಡ್ಬೇಕಾದ್ರೆ ಸೂಸೈಡ್ ಮಾಡಿ.
ಮೂರು ತಿಂಗಳು ಕಂಟಿನ್ಯೂಸ್ ಕಟ್ಟಲೇಬೇಕು, ಕಡ್ಡಾಯವಾಗಿ ನಿಲ್ಸೋಂಗಿಲ್ಲ, ಒಂದು ಕಂತು ನಿಲ್ಸೋಂಗಿಲ್ಲ, ಕಟ್ಟಲೇಬೇಕು ಅಂತ ಹೇಳಿದ್ರು.
ಕಟ್ಲೇಬೇಕು. ಹಾಂ ಹಾಂ ಹ್ಞೂ
ಹೇಳ್ತೀವಲ್ಲ, ಇವರು ಒಂದು ಎರಡು ಟ್ರಸ್ಟ್ಗಳೆಲ್ಲ ಮಾಡಿರೋದು, ಮೂವತ್ತೈದು ಟ್ರಸ್ಟ್ಗಳನ್ನು ಮಾಡಿ ಈ ಕಪ್ಪು ಹಣವನ್ನು ವೈಟ್ ಅನ್ನು ಮಾಡುವ ದಂಧೆ ಮಾಡ್ತಾ ಇದ್ದಾರೆ. ನೋಡಿ, ಆ ತಾಯಿಯನ್ನು ಕಳ್ಕೊಂಡಿದ್ದಾರೆ ನಿಮ್ಮಂತ ಕಚಡ ಅಲ್ಕಟ್ ನಾಯಿಯವರಿಂದಾಗಿ. ಆ ಒಂದು ಅರ್ಧ ಗಂಟೆ ಲೇಟ್ ಆದಕ್ಕೆ ಈ ತಾಯಿ ಕಳ್ಕೊಂಡ್ರು ಈ ಮಕ್ಕಳು. ಆಲೋಚನೆ ಮಾಡಿ, ಪ್ರತಿಯೊಬ್ಬರು ಆಲೋಚನೆ ಮಾಡ್ಬೇಕಿನ್ನು. ಇವ ನಾವು ತೋರಿಸ್ತೀವಿ ಮನೆ ಒಳಗೆ ಎಲ್ಲಿ ನೇಣು ಹಾಕಿರೋದು ಅಂತ ಅವರೇ ತೋರಿಸ್ತಾರೆ, ನೋಡೋಣ ಬನ್ನಿ. ನಿಮ್ಮೊಂದಿಗೆ ನೊಂದವರಿಗೆ ನಾವಿದ್ದೀವಿ. ಇಲ್ಲಿ ಇನ್ನೂ ಇದೆ ಮೂರ್ನಾಲ್ಕು ಮನೆ, ಎಲ್ಲ ಮನೆಗೆ ಹೋಗಿ ವಿಸಿಟ್ ಮಾಡ್ತೀವಿ. ಎಲ್ಲರೂ ನಮ್ಮಿಂದ ಆಗುವ ಸಮಾಧಾನ ಹೇಳುವ ಅಷ್ಟೇ, ಬೇರೆ ಏನ್ ಮಾಡ್ಲಿಕ್ಕೆ ಆಗಲ್ಲ.
ಬೇಡ ಅಂತ
ಹೇಳು, ಯಾವ್ದಾದ್ರು ಇದೆಯಾ?
ಇಲ್ಲ ಸರ್, ಹೈಯೆಸ್ಟ್ ಬಡ್ಡಿ ಇದೆ ಅದ್ರಲ್ಲಿ.
ಮತ್ತಿನ್ನೇನು?
ಇಪ್ಪತ್ಮೂರು ಪರ್ಸೆಂಟ್ ಬೀಳ್ತದೆ ಬಿಡಿ, ಇಪ್ಪತ್ಮೂರು ಬೀಳ್ತದೆ,
ಹೌದು, ಬಡ್ಡಿ ಬಡ್ಡಿ.
ಜಾಸ್ತಿನೇ ಆಗುತ್ತೆ ಸರ್ ಅದು.
ಜಾಸ್ತಿನೇ ಆಗ್ತದೆ.
ಅಲ್ಲ, ಇನ್ಶೂರೆನ್ಸ್ ದುಡ್ಡು ಕೊಟ್ಟು ಅದಕ್ಕೂ ಬಡ್ಡಿ ತಿರ್ಗಾ
ಮೈಕ್ರೋ ಬಜೆಟ್ ಮಾಡಿದ್ದಾಳೆ,
ಹ್ಮ್
ಅಲ್ವಾ?
ಸುಮಾರು ಕಂತು ಕಟ್ಟಿದ್ದಾಳೆ.
ಇದಾಗಬಾರ್ದು.
ಹ್ಮ್
ಈಗ ಅದು ವಾಪಸ್ ಬರಲ್ವಂತೆ, ಬರಲ್ವ, ಅದು ಕೊಡಲ್ವಂತೆ.
ಬರ್ಲೇಬೇಕದು, ಮತ್ತೆ ಬರ್ದಿದ್ರೆ ಮತ್ತೆ ಯಾಕೆ ಮೈಕ್ರೋ ಬಜೆಟ್?
ಮೈಕ್ರೋ ಬಜೆಟ್ ವಾಪಸ್ ಕೊಡಲ್ವಂತೆ ಸರ್. ಒಂದ್ ಮಗು ಇದೆ, ಮೂರು ವರ್ಷದ ಮಗು.
ಅದು ಔಟ್.
ಅವಳು ಅವಳು ಸೂಸೈಡೇ ಮಾಡ್ಕೊಂಡು ಇಲ್ಲೇ
ಹ್ಮ್
ಹೌದಾ?
ಸಂಘದವ್ರ ಎದುರುಗಡೆ ಅವ್ರು ಹಿಂಗ್ ಹಿಂಗ್ ಕೂತಿದ್ರಂತೆ, ಅವಳು ಒಳಗಡೆ ನೇಣಾಕ.
ಅವ್ರೇನ್ ಮಾಡ್ಲಿಲ್ಲ? ಹಾ. ಶೃಂಗೇರಿಯಲ್ಲಿ ಕಾಂಚಿನಗರ, ಚಿಕ್ಕಮಗಳೂರು ಡಿಸ್ಟಿಕ್ ಇಲ್ಲಿ ಬಂದಿದ್ದೇವೆ ನಾವು. ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ಮೊನ್ನೆ ಒಂದು ಆತ್ಮಹತ್ಯೆ ಮಾಡ್ಕೊಂಡ್ರು. ಇದೇ ಮನೆಯಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿರೋದು. ಇಲ್ಲಿ ಇನ್ನೂ ಕೂಡ ಮೂರು ನಾಲ್ಕು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅಲ್ಲಿ ಕೂಡ ನಾವು ಹೋಗ್ತೇವೆ. ಇಲ್ಲಿ ಇವರು ಎಷ್ಟು ಟಾರ್ಚರ್ ಕೊಟ್ಟಿದ್ದಾರೆ ಅವರ ಹತ್ರ ನಾವು ಕೇಳೋಣ. ಸರ್, ನಿಮ್ಮ ಹೆಸರು ಸರ್?
ನಮ್ಮದು ಮಂಜುನಾಥ್ ಅಂತೇಳಿ, ನಾನು ಇದೇ ಊರಿನವನು.
ಹಾಂ, ನಿಮಗೆ ಈ ವಿಷಯ ಹೇಗೆ ಗೊತ್ತಾಯ್ತು ನಿಮಗೆ?
ವಿಷಯ ನಮಗೆ ಗ್ರಾಮ ಇದು ಪೇಪರೆಲ್ಲ ಬರ್ತದೆ ಇಲ್ಲಿ ಧರ್ಮಸ್ಥಳ, ಅದರಿಂದ ಟಾರ್ಚರ್ ಕೊಟ್ಟು ಒಬ್ಬರು ಸುಸೈಡ್ ಆಗಿದೆ ಅಂತ.
ಹಾಂ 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 ಎಷ್ಟು ಮಂದಿ ಇಲ್ಲಿ ಎಲ್ಲ ಈ ಥರ
ಹಾಗೆ ಅಷ್ಟೇ ಗೊತ್ತಿರೋದು ನಮಗೆ. ಇಲ್ಲಿ ತುಂಬ ಜನ, ಒಂದು ಮೂರು ನಾಲ್ಕು ಜನ ಆಗಿದ್ದಾರೆ ಅಂತೆ, ಸಿಕ್ಕಾಪಟ್ಟೆ ಟಾರ್ಚರಿಂದನೇ ಆಗಿರೋದು ಇಲ್ಲಿ.
ಸಿಕ್ಕಾಪಟ್ಟೆ ಟಾರ್ಚರ್ ಕೊಟ್ಟಿದ್ದಾರೆ. ಹ್ಞೂ ಹ್ಞೂ
ಹ್ಞೂ ಮತ್ತು ಇಲ್ಲಿ ಏನಾಗಿದೆ ಅಂದರೆ ಹೆಚ್ಚಾಗಿ ಕೂಲಿ ಕಾರ್ಮಿಕರು ಸಣ್ಣ ಅದನ್ನೇ ನಂಬಿಕೊಂಡು ಸ್ವಾವಲಂಬಿಯಾಗಿ ಬದುಕೋದು ಅವರು, ಇದೇ ಆಶ್ರಯ ಅವರಿಗೆ.
ಹ್ಞೂ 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 ಹ್ಞೂ
ಯಾವುದೋ ಒಂದು ಇದಕ್ಕಾಗಿ ತಂದಿರ್ತಾರೆ ಅದು.
ಹ್ಞೂ
ಮತ್ತು ಇವ್ರ ಕಿರುಕುಳ ತುಂಬ ಇರ್ತದೆ, ವಾರ ವಾರ ಪ್ರತಿ ದಿವಸ ಎಂಥವನಿಗೂ ಇದು ಮಾಡ್ಲಿಕ್ಕೆ ಆಗಲ್ಲ.
ಹ್ಞೂ ಹ್ಞೂ
ಸೊ ಬೇರೆ ದಾರಿನೇ ಸಿಗದಿದ್ದಾಗ ಸುಸೈಡ್ ಒಂದೇ ದಾರಿ ಅವರಿಗೆ, ಹಾಗೆ ಸುಸೈಡ್ ಮಾಡಿ ಅಷ್ಟು ಟಾರ್ಚರ್ ಕೊಡ್ತಾರೆ.
ಹ್ಞೂ ಹ್ಞೂ ಅಷ್ಟೊಂದು ಟಾರ್ಚರ್ ಕೊಟ್ಟಿದ್ದಾರೆ, ಹೊಡೆದಿದ್ದಾರಂತೆ ಎಲ್ಲ ಸುದ್ದಿ.
ಹೊಡೆದಿದ್ದಾರೆ ತುಂಬ, ಅದರೆಲ್ಲ ತುಂಬ ಆಗ್ತಿದ್ದಾವೆ ಈ ಕಡೆ, ಆ ರೀತಿಯಾಗಿ ಇದಾಗ್ತಿದೆ.
ಹ್ಞೂ ಹ್ಞೂ ನೋಡಿ, ಇಲ್ಲಿ ಮನೆಯವರಿದ್ದಾರೆ, ಅವರು ಮಾತಾಡ್ತಾರೆ. ನಿಮ್ಮ ಹೆಂಡತಿ ಅವರು ಸೂಸೈಡ್ ಮಾಡಿ ಎಷ್ಟು ದಿನ ಆಯಿತು?
ಹೌದು, ನಮ್ಮ ಮನೆಯವರೇ. ಇವತ್ತಿಗೆ ಎಂಟು ದಿನ ಆಯಿತು ಸುಸೈಡ್ ಮಾಡಿಕೊಂಡು.
ಹಾಂ,
ಅದು ಸಂಘದ ಕಟ್ಟೋದು ಒಂಚೂರು ಲೇಟ್ ಆಗಿದ್ದಕ್ಕೋಸ್ಕರ ಹೀಗಾಗಿದೆ. ಅವರು ಪದೇ ಪದೇ ಫೋನ್ ಮಾಡ್ತಿದ್ದರು.
ನೀವೇ ಕೆಲ್ಸಕ್ಕೆ ಹೋಗ್ತೀರಾ?
ಹಾಂ, ನಾವು ಕೆಲ್ಸಕ್ಕೆ ಹೋಗ್ತಿದ್ವಿ, ಕೂಲಿ ಕೆಲ್ಸಕ್ಕೆ ಹೋಗೋದು.
ಹ್ಞೂ ಹ್ಞೂ
ಕೂಲಿ ಕೆಲಸ ಮಾಡಿ ಬ ನಾನು ಕಟ್ಟಿ ಬರೋ ಅಷ್ಟರಲ್ಲಿ ಈ ಥರ ಮಾಡ್ಕೊಂಡಿದ್ದಾಳೆ.
ಹ್ಞೂ ಹ್ಞೂ ಹ್ಞೂ
ಅದು ಇಪ್ಪತ್ನಾಲ್ಕು ಗಂಟೆ ಫೋನ್ ಮಾಡ್ತಿದ್ರು, ಲೇಟ್ ಆಯಿತು ಲೇಟ್ ಆಯಿತು. ನಮ್ಮ ಮನೆಯವರು ನನಗೆ ಫೋನ್ ಮಾಡಿ ಹೇಳ್ತಿದ್ರು, ಲೇಟ್ ಆಯಿತು ಸಂಘ ಕಟ್ಟೋದು, ಫೋನ್ ಮಾಡ್ತಿದ್ದಾರೆ, ಫೋನ್ ಮೇಲೆ ಫೋನ್ ಮಾಡ್ತಿದ್ದಾರೆ, ರಗಳೆ ಆಗ್ತಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅವ್ರು ಸೂಸೈಡ್ ಮಾಡ್ಕೊಂಡು ಹಾಗಾಗಿ.
ನೋಡಿ, ಅವರು ತುಂಬ ದುಃಖದಲ್ಲಿದ್ದಾರೆ, ಜಾಸ್ತಿ ಮಾಡ್ತಾರಲ್ಲ. ಮತ್ತೆ ಇಲ್ಲಿ ಮನೆ ಪಕ್ಕದಲ್ಲಿ ಒಬ್ಬರು ಇದ್ದಾರೆ, ಅವ್ರ ಹತ್ರ ಮಾತಾಡಿ. ಬನ್ನಿ ಅಮ್ಮ, ಬನ್ನಿ ಅಮ್ಮ. ಏನಮ್ಮ ನಿಮ್ಮ ಹೆಸರು?
ನನ್ನ ಹೆಸರು ಗುಲಾಬಿ ಅಂತೇಳಿ. ನಾನು ಈ ಸಂಘದಲ್ಲೇ ಇರೋದು.
ಹಾಂ, ಒಟ್ಟಿಗೆ ಒಂದೇ ಸಂಘದಲ್ಲಿದ್ದಾರೆ.
ಒಂದೇ ಸಂಘದಲ್ಲಿದ್ದೀವಿ, ನಮ್ಮದು ಭಾಗ್ಯಲಕ್ಷ್ಮಿ ಸಂಘ ಅಂತ.
ಏನು? ಹಾಂ
ಅವ ಹಣ ಹಣ ಕಟ್ಟೋ ಸ್ವಲ್ಪ ಲೇಟ್ ಆಯ್ತಂತೆ, ಫೋನ್ ಬರ್ತಾ ಇತ್ತಂತೆ.
ಹ್ಞೂ ಹ್ಞೂ
ಮತ್ತು ಹಣ ಕಟ್ಟಿ ಕಟ್ಟಿ ಅಂತ ಇವಳು ಹೇಳ್ತಾ ಇದ್ಲಂತೆ.
ಹ್ಞೂ ಹ್ಞೂ ಹ್ಞೂ
ಇವನು ಹಣ ಕಟ್ಟಿ ಬರೋದು ಲೇಟ್ ಆಗಿದೆ. ಬಂದು ನೋಡ್ಬೇಕಾದ್ರೆ ಸೂಸೈಡ್ ಮಾಡ್ಕೊಂಡಾಗಿದೆ.
ಹ್ಞೂ ಹ್ಞೂ
ಅಲ್ಲಿ ಸಂಘದಿಂದ ಫೋನ್ ಬರ್ತಾ ಇತ್ತಂತೆ, ಹಣ ಕಟ್ಟಿ ಹಣ ಕಟ್ಟಿ ಅಂತ.
ಹ್ಞೂ ಹ್ಞೂ
ಬರಲಿಲ್ಲ, ಹಣ ಕಟ್ಟೋದು ಲೇಟ್ ಆಯಿತು ಅಂತೇಳಿ ಇಲ್ಲಿ ಬಂದು ನೋಡಬೇಕಾದ್ರೆ ನೇಣು ಹಾಕ್ಕೊಂಡಿದ್ಲು.
ಹ್ಞೂ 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 ನಿಮಗೂ ಕೂಡ ಈ ಥರ ಟಾರ್ಚರ್ ಕೊಡ್ತಾರಾ?
ನಮಗೆ ಹಣ ಕಟ್ಟಿ ಅಂತ ಹೇಳ್ತಾರೆ, ಬಂದು ಬಂದು ಹಣ ಕಟ್ಟಿ, ಲೇಟ್ ಆದರೆ ಫೋನ್ ಮಾಡೇ ಮಾಡ್ತಾರೆ, ಹಣ ಕಟ್ಟಿ ಹಣ ಕಟ್ಟಿ ಅಂತ.
ಹ್ಞೂ ಹ್ಞೂ
ಹಾಗಾಗಿ ಸಾಲ ತೊಗೊಂಡಿದ್ದೀವಲ್ಲ, ಕಟ್ಟಲೇಬೇಕಲ್ಲ ಅಂತ ನಾವು ಹಣ ಕಟ್ತಾ ಇದ್ದೀವಿ.
ಎಷ್ಟು ವರ್ಷ ಆಯ್ತು ನೀವು ಸಂಘಕ್ಕೆ ಸೇರಿ?
ಹದಿನೈದು ವರ್ಷ ಆಯಿತು
ಹದಿನೈದು ವರ್ಷ. ಹದಿನೈದು ವರ್ಷ ಇನ್ನೂ ಸಾಲ ತಗೊಂಡಿದ್ದೀರಾ, ಕಟ್ತಾ ಇದ್ದೀರಾ?
ಸಾಲ ತೊಗೊಂಡಿದ್ದು, ಕಟ್ತಾನೆ ಇದ್ದೀವಿ.
ಮತ್ತೇನು ಜೀವನ್ ಮಧುರದ ಬಗ್ಗೆ ಏನೋ ಹೇಳಿದ್ರು?
ಜೀವನ್ ಮಧುರ ಅಂತಂದ್ರೆ ಅವರು ಜೀವನ್ ಮಧುರ ಮಾಡಿಸಿದೀವಿ ನಾವು.
ಹ್ಞೂ
ಹದಿನೈದು ವರ್ಷ ಕಟ್ಟಿ ಅಂತ ಹೇಳಿದ್ದಾರೆ.
ಹ್ಞೂ
ಹದಿನೈದು ವರ್ಷ ಕಟ್ಟಿದ ನಂತರ ಮೂವತ್ತಕ್ಕೆ ಡಬಲ್ ಅಂತ ಫಸ್ಟ್ ಹೇಳಿದರು.
ಹ್ಞೂ
ಈಗೇನೋ ಕಟ್ಟದಷ್ಟೇ ಬರೋದು ಅಂತ ಹೇಳ್ತಾ ಇದ್ದಾರೆ. ಎಂತ ಅಂತ ಗೊತ್ತಿಲ್ಲ ನಮ್ಗೆ ಸರಿಯಾಗಿ ಹೇಳ್ತಾ ಇದ್ದಾರೆ.
ಹ್ಞೂ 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 ಎಷ್ಟು ಕಟ್ಟಿದ್ದೀರಾ ನೀವು ಜೀವನ್ ಮಧುರ?
ನಾನು ಮುಂದಿನ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಂದು ಹದಿನೈದು ವರ್ಷ ಆಗುತ್ತೆ.
ಹಾಂ, ಎಷ್ಟು ಕಟ್ಟಿದ್ದೀರಾ ಟೋಟಲ್?
ಮೂವತ್ತು ಸಾವಿರ ಅವ್ರು ಮೂವತ್ತು ಸಾವಿರನೇ ಕಟ್ಟಿದಷ್ಟೇ ಕೊಡೋದು ಅಂತ ಹೇಳ್ತಾ ಇದ್ದಾರೆ, ಜಾಸ್ತಿ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಾಂ, ಹೌದು. ಈಗ ಪ ಬೇರೆ ಎಲ್ಲ ಇನ್ಶೂರೆನ್ಸ್ ಎಲ್ಲ ಒತ್ತಾಯ ಮಾಡಿ ಕೊಡ್ತಾರೆ ನಿಮಗೆ?
ಬೇರೆ ಇನ್ಸೂರೆನ್ಸ್ ನಾವು ಯಾವುದು ಕಟ್ಟಿಲ್ಲ.
ಪಿ ಆರ್ ಕೆ ಅದೆಲ್ಲ ಇರುತ್ತಲ್ಲ, ಮೈಕ್ರೋ ಬಚತ್ ಇರುತ್ತೆ.
ಪಿ ಆರ್ ಕೆ ಎಲ್ಲ ಕಟ್ಟಲೇಬೇಕಲ್ವ, ಅದು ತಿಂಗಳಿಗೆ ಎಷ್ಟೋದ್ರಲ್ಲಿ ಬರುತ್ತೆ. ಅಧ್ಯಕ್ಷರು ಮೈಕ್ರೋ ಬಜೆಟ್ ಮಾಡಿಸಿದ್ದಾರೆ ಕೆಲವರೆಲ್ಲ, ಅದು ಇವ್ರದ್ದು ಬರಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಾಂ ಹಾಂ, ಯಾಕೆ ಅವ್ರು ಕಟ್ಟಿಲ್ಲ?
ಮಮತಂದು ಬರಲ್ಲ ಅಂತ ಹೇಳ್ತಿದ್ದಾರೆ.
ಕಟ್ಟಿಲ್ವಾ?
ಕಟ್ಟಿದ್ದಾರೆ, ಬರಲ್ಲ ಅಂತ ಹೇಳ್ತೀವಿ. ಕಾರಣ ಗೊತ್ತಿಲ್ಲ ಸರ್ ನಮಗೆ.
ಕಾರಣ ಗೊತ್ತಿಲ್ಲ.
ಕಾರಣ ಆ ಮೈಕ್ರೋ ಬಜೆಟ್ ಬರೋದು ಕಷ್ಟ ಅಂತ ಮೊನ್ನೆ ಬಂದು ಹೇಳಿ ಹೋಗಿದ್ದಾರೆ.
ಕಟ್ಟಿದ್ರು ಸಿಗ ಸಿಗಲ್ಲ ಅಂತ ಹೇಳ್ತಾ ಇದ್ದಾರೆ. ಹ್ಞೂ ಹ್ಞೂ
ಮೈಕ್ರೋ ಬಜೆಟ್ ಕೊಡ್ಲಿಕ್ಕೆ ಆಗಲ್ಲ, ಸೂಸೈಡ್ ಆಗಿರೋದ್ರಿಂದ ಅಂತ ಹೇಳಿದ್ದಾರೆ. ಇನ್ನು ನಿನ್ನೆ ಬಂದು ಹೇಳಿದ್ದಾರೆ ಅವರು, ಕಟ್ಟಿ ಕಟ್ಟಿದ ಹಣ ಎಲ್ಲ ವಾಪಸ್ ಕೊಡ್ತೀವಿ ನಾವು, ಮತ್ತು ಸಾಲ ಮನ್ನಾ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ.
ಹ್ಞೂ ಹ್ಞೂ ನಿಮ್ಮ ಮಿಸಸ್ ತೀರ್ಕೊಂಡ ಮೇಲೆ ಸಂಘದವ್ರು ಏನೋ ಬಂದ್ರ? ಏನು ಹೇಳಿದರು?
ಸಂಘ ಸಂಘದವ್ರು ಬಂದು ಅದೇ ನಿಮ್ಮದು ಅವ್ರ ಮನೆಯವ್ರದ್ದು ಡೆತ್ ಸರ್ಟಿಫಿಕೇಟ್ ತಂದು ಕೊಡಿ, ಅದು ಸಾಲ ಮನ್ನಾ ಆಗುತ್ತೆ, ಇದು ಮೂರು ತಿಂಗಳು ಕಂಟಿನ್ಯೂಸ್ ಕಟ್ಟಲೇಬೇಕು, ಕಡ್ಡಾಯವಾಗಿ ನಿಲ್ಸಂಗಿಲ್ಲ, ಒಂದು ಕಂತು ನಿಲ್ಸಂಗಿಲ್ಲ, ಕಟ್ಟಲೇಬೇಕು ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಕಟ್ಟಲೇಬೇಕು. ಹಾಂ ಹಾಂ ಹ್ಞೂ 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 ನೀವು ಕೊಟ್ಟಿದ್ದೀರಾ ಡಾಕ್ಯುಮೆಂಟ್ ಎಲ್ಲ ಕೊಟ್ಟರಾ? ಡೆತ್ ಸರ್ಟಿಫಿಕೇಟ್ ಎಲ್ಲ?
ಇಲ್ಲ, ಅದಾಗಲಿಲ್ಲ, ರೆಡಿ ಆಗಿಲ್ಲ, ರೆಡಿ ಆದಮೇಲೆ ಕೊಡಬೇಕು.
ಇನ್ನೂ ಕಟ್ಟಬೇಕು ಅಂತ ಹೇಳ್ತಾ ಇದ್ದಾರಾ?
ಹಾಂ, ಮೂರು ತಿಂಗಳು ಕಂಟಿನ್ಯೂಸ್ ಕಟ್ಟಲೇಬೇಕಂತ, ಒಂದು ಕಂತನ್ನು ಬಿಡೋಂಗಿಲ್ಲ, ಕಟ್ಟಲೇಬೇಕು ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ನೀವೀಗ ಇಷ್ಟೊಂದು ದುಃಖದಲ್ಲಿದ್ದರೂ ಕೂಡ ಕಟ್ಟಬೇಕಂತ ಹೇಳ್ತಾ ಇದ್ದಾರೆ.
ಕಟ್ಟಿದ್ರೆ ಮಾತ್ರ.
ನೋಡಿ, ಕರುಣೆ ಎಷ್ಟು ಕರುಣೆ ಇಲ್ಲ ಅವರಿಗೆ, ಬಡವರ ಮೇಲೆ ಕರುಣೆ ಇಲ್ಲ. ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ, ಯಾವುದೇ ಡಾಕ್ಯುಮೆಂಟ್ ಇಲ್ಲ, ಕ್ಯಾಶ್ ತಗೊಳ್ಳುವಾಗಿಲ್ಲ, ವಾರ ವಾರ ಕಲೆಕ್ಷನ್ ಮಾಡುವಾಗಿಲ್ಲ. ಆದರೂ ಕೂಡ ಮನೆ ಬಂದು ಟಾರ್ಚರ್ ಮಾಡಿ ಕಟ್ಟಲೇಬೇಕು ಕಟ್ಟಲೇಬೇಕು ಅಂತ ಹೇಳ್ತಾ ಇದ್ದಾರೆ. ನೋಡಿ, ನೀವೇ ಡಿಸೈಡ್ ಮಾಡಿ, ಇನ್ನು ಏನು ಮಾಡಬೇಕು ಅಂತ ನೀವೇ ಡಿಸೈಡ್ ಮಾಡಿ. ಇವ್ರು ಹೇಳ್ತಾರೆ ಅವ್ರು ರಾತ್ರಿ ಹೋಗ್ತಾರೆ, ಹಗಲು ಹೋಗ್ತಾರೆ. ರಾತ್ರಿ ಹೊತ್ತು ಈಗ ನೋಡಿ, ಇವ್ರು ಬಂದಾಗ ಇವರು ಇದ್ದರು, ಫೋನ್ ಮಾಡಿದ್ರು, ಅದಕ್ಕೆ ನಾವು ಬಂದಿದ್ದು. ರಾತ್ರಿ ಆದರೆ ಇವರು ಕೆಲ್ ಹಗಲೊತ್ತು ಕೆಲ್ಸಕ್ಕೆ ಹೋಗ್ತಾರೆ, ನಾವು ಬರೋದೇ ರಾತ್ರಿ. ಯಾಕಂದರೆ ಹಗಲೊತ್ತು ಹೆಂಗಸರೆಲ್ಲ ಮನೇಲಿರುವಾಗ ನಾವು ಬರೋದಿಲ್ಲ. ಇವರೆಲ್ಲ ಧರ್ಮಸ್ಥಳ ಸಂಘದವರು ಬರೋದೇ ಹಗಲೊತ್ತು. ಯಾರು ಸಂಬಂಧ ಇಲ್ಲದ ಇಲ್ಲದೆ ಅವರನ್ನು ಕರ್ಕೊಂಡು ಬರ್ತಾರೆ, ಬಂದು ಗಲಾಟೆ ಮಾಡಿಸಿ ಕಟ್ ಕಟ್ಟಿ ಕಟ್ಟಿ ಅಂತ ಹೇಳ್ತಾರೆ. ಹೀಗೆ ಮಾಡೋದು ಇವರು.
ಈಗ ಅದೇ ಅವ್ರು ಹೇಳಿದಂಗೆ ನಾವು ಮೂರು ತಿಂಗಳು ಕಣ್ ಕಟ್ಟಲೇಬೇಕು, ಅದ್ರ ಮೇಲೆ ಸಾಲ ಮನ್ನಾ ಆಗುತ್ತೆ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಅದ್ರ ಮಧ್ಯಕ್ಕೆ ಅದೇ ಇದು ಜೀವನ ಮಧುರದೊಂದು ಅದು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಬಿಟ್ಟರೆ ಮತ್ತೆ ಮೈಕ್ರೋ ಬಜೆಟಿಂದು ಇದು ಯಾವುದು ಬರಲ್ಲ ಅಂತ ಹೇಳಿ.
ಎಷ್ಟು ಸಾಲ ಉಂಟು?
ಈಗ ನಂದು ಈಗ ಇರೋದು ಎರಡು ಲಕ್ಷ ತಗೊಂಡಿದ್ದು, ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಇದೆ ಇನ್ನು ಕಟ್ಟಲಿಕ್ಕೆ.
ನೀವು ವರ್ಷ ಹದಿನೈದು ವರ್ಷ ಆಯ್ತಾ ನೀವು ಕೂಡ ಸೇರಿ?
ಹಾಂ, ಅಷ್ಟೇ.
ಚಿಕ್ಕಮಗಳೂರು ಡಿಸ್ಟಿಕ್ಕು ಶೃಂಗೇರಿ ತಾಲೂಕಿನ ಈ ಗ್ರಾಮ ಕಾಂಚನಗೌಡ ಗ್ರಾಮಕ್ಕೆ ಬಂದಿದ್ವಿ. ಅಂದರೆ ದುಃಖದಲ್ಲಿರುವ ಒಂದು ಮನೆ. ಆದರೂ ಇನ್ನೂ ಇನ್ನೊಂದು ಹೆಣ್ಣು ಮಗಳಿಗೆ ಇಂಥ ಘಟನೆ ಆಗಬಾರ್ದು, ಇನ್ನೊಂದು ಕುಟುಂಬಕ್ಕೆ ಮಕ್ಕಳಿಗೆ ತಾಯಿ ಇಲ್ಲದ ಆಗಬಾರ್ದು. ಆ ಉದ್ದೇಶದಿಂದ ನಾವು ಪ್ರತಿಯೊಂದು ಕಡೆ ಹೋಗಿ ಅವರಿಗೆ ಧೈರ್ಯ ತುಂಬಿಸ್ತಾ ಇದ್ದೀವಿ. ಕಾನೂನು ಚೌಕಟ್ಟಲ್ಲಿ ಏನಾಗಿದೆ, ಏನು ಮಾಡ್ಬೋದು ಎಂಬುದನ್ನು ಹೇಳ್ತಾ ಇದ್ದೀವಿ. ಒಂದು ಕಡೆಯಿಂದ ಇವರಿಗೆ ಇನ್ನೂ ಗೊತ್ತಿಲ್ಲ, ಪೊಲೀಸನ್ನು ಕರ್ಕೊಂಡು ಬರ್ಬೋದು, ಬಂದರೆ ನಮಗೆ ಕಟ್ಟಲೇಬೇಕು ಎಂಬ ಒಂದು ಭಯ ಇದೆ. ಆದರೆ ನಾವು ಹೇಳ್ತಾ ಇದ್ದು ಯಾವುದೇ ಕಾನೂನು ಚೌಕಟ್ಟಲ್ಲೋ ಪೊಲೀಸ್ ಠಾಣೆಯಲ್ಲಿ ಮುಗಿಸುವಂಥ ಪ್ರಕರಣ ಅಲ್ಲ, ಫೈನಾನ್ಸ್ ಪ್ರಕರಣ, ಹಣದ ಪ್ರಕರಣ. ಇದಂದರೆ ಕೋರ್ಟ್ಗೆ ಹೋಗಬೇಕು, ಕೋರ್ಟ್ ನೋಟಿಸ್ ಬರಬೇಕು. ಈ ಹಿಂದೆ ಹೇಳ್ತಾ ಇದ್ದೀನಿ, ಹತ್ತು ರೂಪಾಯಿ ಪೆನ್ನಲ್ಲೋ ಇಪ್ಪತ್ತು ರೂಪಾಯಿ ಬುಕ್ಕಲ್ಲೋ ಬರೆದಿಟ್ಟರು ಯಾವುದೇ ಕೋರ್ಟಿಗೆ ವ್ಯಾಲ್ಯೂ ಆಗಿರೋದಿಲ್ಲ. ಇದು ಕಪ್ಪು ಮ ಹಣವನ್ನು ಧರ್ಮಸ್ಥಳ ಸಂಘದವರು ಕಪ್ಪು ಹಣವನ್ನು ವೈಟ್ ಹಣ ಮಾಡುವಂಥ ಒಂದು ದಂಧೆ ಅಂತ ಹೇಳ್ತೀವಿ. ಇದು ಈ ಧರ್ಮಸ್ಥಳ ಸಂಘ, ಈ ಧರ್ಮಸ್ಥಳ ಗ್ರಾಮದ ಪ್ರಭಾವಿ ವ್ಯಕ್ತಿಗಳು, ಅತ್ಯಾಚಾರಿ, ಕೊಲೆಗಡುಕರು ಅಂತ ಹೇಳ್ತೀವಲ್ಲ, ಇವರು ಒಂದು ಎರಡು ಟ್ರಸ್ಟ್ಗಳೆಲ್ಲ ಮಾಡಿರೋದು. ಮೂವತ್ತೈದು ಟ್ರಸ್ಟ್ಗಳನ್ನು ಮಾಡಿ ಈ ಕಪ್ಪು ಹಣವನ್ನು ವೈಟ್ ಹಣ ಮಾಡುವ ದಂಧೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಒಂದಾಗಿರೋ ನಾವು ಇವಾಗ ಇವರ ಬಂದು ಇವರ ಮನೆಗೆ ಬಂದಿದ್ದೀವಿ, ಅವರ ಮಕ್ಕಳನ್ನು ತೋರಿಸ್ತೀವಿ. ಬನ್ನಿ, ತಾವೇನು ಮಾಡ್ತಾ ಇದ್ದೀರಿ?
ನಾವು ಓದ್ತೇವೆ first P U C.
First P U C. ನೀವು ಹೆಸರು?
ಆರಾಧ್ಯ ಅಂತ.
ಆರಾಧ್ಯ. ತಮ್ಮ ಹೆಸರು?
ಅನಿರುದ್ಧ ಅಂತ, ಹತ್ತನೇ ಕ್ಲಾಸ್.
ಅನ್ನು ಹತ್ತನೇ ಕ್ಲಾಸು. ನೋಡಿ, ಆ ತಾಯಿಯನ್ನು ಕಳ್ಕೊಂಡಿದ್ದಾರೆ ನಿಮ್ಮಂಥ ಕಚ್ಚಡ ಅಲ್ಕಟ್ ನಾಯಿಯವರಿಂದಾಗಿ. ಆ ಒಂದು ಅರ್ಧ ಗಂಟೆ ಲೇಟ್ ಆದಕ್ಕೆ ಈ ತಾಯಿ ಕಳ್ಕೊಂಡ್ರು ಈ ಮಕ್ಕಳು. ಆಲೋಚನೆ ಮಾಡಿ, ಪ್ರತಿಯೊಬ್ಬರು ಆಲೋಚನೆ ಮಾಡ್ಬೇಕಿನ್ನು. ನಾವೇನ ಹೇಳಿದರೆ ನಾವು ರಾತ್ರಿ ಹೋದ್ರೆ ರಾತ್ರಿ ಹೋಗ್ತೀವಿ ಅಂತ ಹೇಳ್ತೀವಿ. ಹೌದು, ರಾತ್ರಿ ಹೋಗ್ತೀವಿ. ನಿನ್ನ ರಾತ್ರಿ ಹೋಗಿದ್ವಿ ಕುಂದಾಪುರ, ರಾತ್ರಿ ಹನ್ನೆರಡು ಗಂಟೆಗೆ ಇದ್ದೀವಿ ನಾವು. ಅವ್ರ ಕರೆದಕ್ಕೆ ಹೋಗಿದ್ವಿ, ಅವ್ರ ನೋವಿಗೆ ಅವ್ರ ನೋವಿಗೆ ಸ್ಪಂದನೆ ಮಾಡಲಿಕ್ಕೆ ಕಾನೂನು ಚೌಕಟ್ಟಲ್ಲಿ ಏನು ಮಾಡ್ಬೇಕಾದ್ರೆ ಮಾಡಿಕೊಡ್ತಾ ಇದ್ದೀವಿ ನಾವು. ನಾವು ಪ್ರತಿಯೊಬ್ಬರಿಗೆ ಹೇಳ್ತಾ ಇರೋದ್ರನ್ನ ಈ ಥರ ಮಕ್ಕಳಿಗೆ ತಾಯಿ ಇಲ್ಲದ ಆಗಬೇಡಿ ನೀವು. ಧೈರ್ಯವಾಗಿ ಅಡ್ಡಾಕಿ ಧೈರ್ಯವಾಗಿ ನಿಲ್ಲಿ ನೀವು. ಒಂದು ಸರ್ಕಾರ ಒಂದು ಸಾಲ ಕೊಡಬೇಕಾದ್ರೆ ಅವ್ರಿಗೆ ಎಷ್ಟು ಸಂಬಳ ಬರ್ಬೋದು, ಡೈಲಿ ಏನು ಅವ್ರಿಗೆ ಆದಾಯ ಇದೆ ಎಲ್ಲವನ್ನು ಎಂಕ್ವೈರಿ ಮಾಡಿ ಕೊಡ್ತಾರೆ. ಇವರು ಆ ಥರ ಅಲ್ಲ, ಎಷ್ಟು ಬೇಕು ಅಷ್ಟು ಕೊಡ್ತೀವಿ ಅಂತ ನಾವು ಅವ್ರಿಗೆ ಎಷ್ಟು ಆದಾಯ ಇದೆ ಆದಾಯ ಆ ಮಿತಿಯಲ್ಲಿ ಕೊಡಬೇಕು. ಇಷ್ಟು ಪರ್ಸೆಂಟ್ ಖರ್ಚಿಗೆ, ಇಷ್ಟು ಪರ್ಸೆಂಟ್ ಇಷ್ಟು ಕಟ್ಟಬಹುದು ಎಂಬು. ಅವರು ಆರೋಗ್ಯವಂತ ಆಗಿದ್ದಾರಾ ಇಲ್ಲವ ಎಲ್ಲವನ್ನು ಆಲೋಚನೆ ಮಾಡುವ. ಇದು ಯಾವುದೂ ಇಲ್ಲ. ಇದು ಧರ್ಮಸ್ಥಳದ ಪ್ರಭಾವಿ ವ್ಯಕ್ತಿಗಳು ಮಾಡ್ತಾ ಇರೋದು. ಪ್ರಭಾವಿ ವ್ಯಕ್ತಿಗಳು ಗ್ರಾಮ ಉದ್ಧಾರ ಮಾಡ್ತಾ ಇರಲ್ಲ, ಗ್ರಾಮದ ಒಬ್ಬೊಬ್ಬರನ್ನು ಕೊಲೆ ಮಾಡ್ತಾ ಇದ್ದಾರೆ. ಇದೆಲ್ಲ ಸಾಯ್ತಾ ಇರೋದು ಯಾವುದು ಅವರ ಸಮುದಾಯದವರಲ್ಲ, ಎಲ್ಲ ಸಾಯ್ತಾ ಹಿಂದೂ ಸಮುದಾಯದವರು. ಪ್ರತಿಯೊಂದು ಕಡೆ ಹಿಂದೂ ಸಮುದಾಯದ ಆ ಹೆಣ್ಣು ಮಕ್ಕಳು, ಹಿಂದೂ ಸಮುದಾಯ ಗಂಡಸರು ಸಾಯ್ತಾ ಇರೋದು ಅವರ ಸಮುದಾಯ ಯಾರಲ್ಲ, ಅವರ ಸಮುದಾಯಕ್ಕೆ ಬೇಜಾನ ಅವರು ಯಾವ ರೀತಿಯಲ್ಲಿ ಬೇಕು ಆ ರೀತಿಯಲ್ಲಿ ಕೊಡ್ತಾ ಇದ್ದಾರೆ. ಇದನ್ನು ತಡೆಯಬೇಕು, ಇದು ನಿಲ್ಬೇಕು. ಪ್ರತಿಯೊಂದು ನೊಂದವರು ಎದ್ದೇಳಿ ನೀವು, ನೀವು ಕಟ್ಟಬೇಡಿ, ಧೈರ್ಯವಾಗಿರಿ.
ಸೌಜನ್ಯ ಹೋರಾಟ ನಿಮ್ಮೊಂದಿಗೆ ಇದ್ದೀವಿ, ನೀವು ದೂರು ಕೊಡಿ. ಠಾಣೆಗೆ ದೂರು ಎಷ್ಟೋ ಕಡೆಯಿಂದ ದೂರು ಕೊಟ್ಟ ನಿಲ್ಲಿಸಿಬಿಟ್ಟು ನಮಗೆ ಹೇಳ್ತಾರೆ, ನಾವು ನಿಲ್ಲಿಸ್ತೀವಿ. ಠಾಣೆಗೆ ಕರ್ಕೊಂಡು ಹೋಗಿ ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ತಗೊಂಡಿದ್ದಾರೆ ಅವ್ರನ್ನ. ಇನ್ನು ಅವರ ಮನೆಗೆ ಹೋಗಿ ತೊಂದರೆ ಕೊಡಬಾರ್ದು. ತೊಂದರೆ ಕೊಟ್ಟರೆ ಯಾರು ಆ ತೊಂದರೆ ಕೊಟ್ಟರೆ ಅವರ ಮೇಲೆ ತಿರ್ಗಾ ಕ್ರಮ ಕೈಗೊಳ್ಬೋದು. ಈ ರೀತಿ ಒಂದು ವ್ಯವಸ್ಥೆ ಇದೆ. ಅದಕ್ಕೋಸ್ಕರ ಎಲ್ಲರೂ ಹೇಳ್ತಾ ಇರೋದು. ಪಾಪದವರು ಮಾತಾಡಲಿಕ್ಕೆ ಬರಲ್ಲ, ಯಾವುದೇ ಒಂದು ರಾಜಕೀಯ ವ್ಯಕ್ತಿ, ಪ್ರಭಾವಿ ವ್ಯಕ್ತಿ ಎಲ್ಲ ಸಹಕಾರ ಇಲ್ಲ ಅವರಿಗೆ. ಅಂಥದಲ್ಲಿ ಇವತ್ತು ನಮ್ಮ ಮಹೇಶ್ thimarody ಅನ್ನೋ ತಂಡ, ಸೌಜನ್ಯ ತಂಡ, ಸೌಜನ್ಯ ಒಂದು ದೇವಿ ರೂಪವಾಗಿ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ದೇವರ ರೂಪವಾಗಿ ಬಂದು ಇದನ್ನೆಲ್ಲ ಮಾಡಿಸ್ತಾ ಇರೋದು. ಮುಂದೊಂದು ದಿನದಲ್ಲಿ ನೀವೇನೋ ಇದನ್ನು ಕಟ್ಟು ಇದೇ ರೀತಿ ಕಟ್ತಾ ಹೋದರೆ ಮಕ್ಕಳ ಭವಿಷ್ಯ ನೀವು ದೊಡ್ಡ ಅಲ್ಲಕ್ಕೆ ತಂದಾಕ್ತಾ ಇದ್ದೀರಾ. ಅದನ್ನು ನೀವೆಲ್ಲರೂ ಅರ್ಥ ಮಾಡ್ಕೊಳ್ಳಿ, ಎಚ್ಚೆತ್ತುಕೊಳ್ಳಿ. ಪ್ರತಿಯೊಬ್ಬರು ಎಚ್ಚೆತ್ತುಕೊಳ್ತಾರೆ. ಬಡವರಾಗಿ ನಾವು ಯಾರಿಲ್ಲ, ನಿಮಗೆ ಯಾರಿಲ್ಲ ಚಿಂತೆ ಬೇಡ. ಮಹೇಶನ ತಂಡವರು, ಸೌಜನ್ಯ ತಂಡವರು ಇದ್ದೇ ಇದ್ದೀವಿ ಅಂತ ಹೇಳ್ತೀವಿ. ಇವ ನಾವು ತೋರಿಸ್ತೀವಿ ಮನೆ ಒಳಗೆ ಎಲ್ಲಿ ನೇಣು ಹಾಕಿರೋದು ಅಂತ ಅವರೇ ತೋರಿಸ್ತಾರೆ, ನೋಡೋಣ ಬನ್ನಿ. ಇವಳು ದೀಪ ಇಟ್ಟಿದಾರಲ್ಲ, ಇವಳು ಆ ತಾಯಿಗೋಸ್ಕರ ಇಟ್ಟಿದೆ, ಕಂಡಿಲ್ಲ ಇಲ್ಲಿದೆಯಾ? ಆ ತಾಯಿಗೋಸ್ಕರ ದೀಪ ಇವತ್ತು ದೀಪ ಆ ಇದು ಕೆಡದಂಗೆ ಇಡ್ಬೇಕಲ್ಲ, ಎಷ್ಟು ದಿನ? ಹನ್ನೊಂದು ದಿನ ಇಡ್ತಾ ಇದ್ದಾರೆ. ಈ ಧರ್ಮಸ್ಥಳ ಅವ್ರು ಮಾಡಿರೋದಲ್ಲ, ಧರ್ಮಸ್ಥಳ ಧರ್ಮನ ಇದು. ಹಾ, ನೋಡಿ ಇಲ್ಲಿ ನೇಣು ಹಾಕಿರೋದಂತ. ಒಂದು ಎಲ್ಲ ಕರ್ನಾಟಕ ರಾಜ್ಯದಲ್ಲಿ ಕಡಿಮೆ ಅಂದರು ಆರು ಆರೂವರೆ ಸಾವಿರ ಜನವನ್ನು ತಿಂದಾಕಿ ಆಯ್ತು. ಆದರೆ ಕಷ್ಟದಲ್ಲಿದ್ದಾರೆ, ಸರಿ ಸಾಲ ಮನ್ನಾ ಮಾಡೋಣ, ನಮ್ಮ ಹಿಂದೂ ಭಕ್ತರು ಆ ಉಂಡಿಗೆ ಹಾಕೋ ದುಡ್ಡನ್ನು ಇವರು ಕೊಡ್ತಾ ಇರೋದು, ಆ ಒಂದು ಸ್ವಲ್ಪನ ಆಲೋಚನೆ, ಸ್ವಲ್ಪನ ಮಾನವ, ಸ್ವಲ್ಪ ಚಿಂತೆ ಮಾಡದ ಈ ಒಂದು ಜನ್ಮ ನಮ್ಮ ಈ ಹಿಂದೂ ಸಮಾಜವನ್ನು ಕೆಡಿಸ್ತಾ ಇದ್ದೀರಲ್ಲ. ಇನ್ನಾದ್ರೂ ಎಚ್ಚೆತ್ಕೊಳ್ಳಿ, ನಮ್ಮ ಜನತೆ ಎಚ್ಚೆತ್ಕೊಳ್ಳು, ಪ್ರತಿಯೊಬ್ಬರು ಎಚ್ಚೆತ್ಕೊಳ್ಳಿ. ಅಷ್ಟಿದ್ರೆ ಸಾಕು. ಹಿಂದೂ ಸಮಾಜದ ಭಕ್ತರು ಎಚ್ಚೆತ್ಕೊಳ್ಬೇಕು. ಭಕ್ತರು ಎಚ್ಚೆತ್ತರೆ ಮಾತ್ರ ಇದನ್ನು ನಿಲ್ಲಿಸಬಹುದು, ನೆಲ ಸಮಾನ ಮಾಡ್ಬೋದು ಅಂತ ಹೇಳ್ಬೋದು. ಅವ್ರು ಕೊಡ್ತಾರಂತ, ಅಯ್ಯೋ ಅವ್ರು ಕೊಟ್ಟಿದಾರಂತ ಅಲ್ಲ, ಕೊಟ್ಟರು ನಮ್ಮ ಹಿಂದೂ ಸ ಹಿಂದೂ ಭಕ್ತರ ಹಾಕೋ ದುಡ್ಡನ್ನು ಕೊಟ್ಟಿರೋದು. ನಿಮ್ಮೊಂದಿಗೆ ನೊಂದವರಿಗೆ ನಾವಿದ್ದೀವಿ. ಇಲ್ಲಿ ಇನ್ನೂ ಇದೆ ಮೂರ್ನಾಲ್ಕು ಮನೆ, ಎಲ್ಲ ಮನೆಗೆ ಹೋಗಿ ವಿಸಿಟ್ ಮಾಡ್ತೀವಿ. ಎಲ್ಲರೂ ನಮ್ಮಿಂದ ಆಗುವ ಸಮಾಧಾನ ಹೇಳುವ ಅಷ್ಟೇ, ಬೇರೆ ಏನು ಮಾಡ್ಲಿಕ್ಕೆ ಆಗಲ್ಲ. ಆ ಕೆಲಸವನ್ನು ನಾವು ಮಾಡ್ತೀವಿ, ಇನ್ನೊಬ್ಬರ ಜೀವನ ಉಳಿಸುವ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಈ ಮೂಲಕ ಹೇಳ್ತಾ ಇದ್ದೀವಿ. ತಿಳ್ಕೊಳ್ಳೋಣ ಅಂತ ಬಂದೆ ನಾವು.
ಒಳ್ಳೇದೇ.
ಎಲ್ಲ ಕಡೆನೂ ತುಂಬಾ ಜನ
ನಿಮ್ಮ ಮಕ್ಕಳ ಇಬ್ಬರು?
ಅವರಿಬ್ಬರು ಮಕ್ಕಳು, ಅವ್ರದ್ದು ಮಮತನ ಮಕ್ಕಳು, ಅವ್ರ ಮಮತನ ಗಂಡ, ಅವ್ರ ಮಕ್ಕಳು ಅವರು.
ಹ್ಮ್.
ಕರ್ನಾಟಕ ರಾಜ್ಯದಲ್ಲಿ ಕಡಿಮೆ ಅಂದ್ರೆ ಆರು ಆರೂವರೆ ಸಾವಿರ ಜನ ಸತ್ತಿದ್ದಾರೆ ಇವಾಗ. ಬ್ಯಾಂಕು ಕೊಡೋ ಥರ ಇವ್ರದ್ದು ಎಷ್ಟು ಸಂಬಳ ಐತೆ ಅಷ್ಟಕ್ಕೆ ಅವ್ರ ವ್ಯಾಲ್ಯೂ ಕೊಡಬೇಕು. ಏನೋ ಕಷ್ಟ ಇದೆ ಅಂತ ರಬಕ್ಕೆ ಎಲ್ಲವೂ ತಂದು ಕೊಟ್ಟು ಆಮೇಲೆ ಎಲ್ಲಾನು ಹಿಂಡುವ ಕೆಲಸ ಮಾಡಬಾರ್ದು. ಬ್ಯಾಂಕ್ ಅವ್ರು ಏನಕ್ಕೆ ಕೊಡಲ್ಲ? ಅವ್ರು ಎಷ್ಟು ಕೆಪಾಸಿಟಿ, ಅವರ ಸಂಬಳ ಎಷ್ಟೈತೆ ಅದನ್ನ ನೋಡೇ ಕೊಡೋದು. ಇಲ್ಲಿ ಹಂಗೆ ಅಲ್ವಲ್ಲ, ಕೊಡ್ಲಿಕ್ಕೆ ಬೇಗ ಕೊಡ್ತಾ ಇದ್ದಾರೆ, ಆಮೇಲೆ ಹಿಂಡ್ತಾ ಇದ್ದಾರೆ ತಾನೆ. ಏನೋ ಸೌಜನ್ಯ ಪರ ಹೋರಾಟಗಾರರು ಎಲ್ಲ ಕಲ್ಯಾಣ ಮಾಡ್ತಾ ಇದ್ದೀವಿ, ನೋಡ್ತಾ ಇದ್ದೀರಾ?
ಹೌದು,
ನೋಡಿ, ಅದಕ್ಕೆ ಇವಾಗ ಇಂತಿಂತ ಎಲ್ಲೆಲ್ಲ ಆಗ್ತದೆ, ಅಲ್ಲೆಲ್ಲ ಹೋಗಿ ಮಾಹಿತಿ ಇಲ್ಲ ಅವರಿಗೆ ನಮ್ಮಿಂದ ಆಗುವ ಹೇಳ್ಕೊಡ್ತಾ ಇದ್ದೀವಿ, ಈ ಥರ ಆಗಬೇಡಿ ಅಂತ.
ಹ್ಞೂ
ಈ ಮುಂಚೆ ಎಲ್ಲ ಆದರೆ ಪಬ್ಲಿಸಿಟಿ ಆಗ್ತಾ ಇರಲಿಲ್ಲ, ಎಲ್ಲ ಅಲ್ಲಲ್ಲಿ ಮುಚ್ಚಾಕ್ತಾ ಇದ್ರು, ಎಲ್ಲ ಸುದ್ದಿ ಮಾಡ್ಲಿಕ್ಕೆ.
ಹೌದು.
ಇವಾಗ ಜಾಲತಾಣ ಸ್ವಲ್ಪ ಸ್ಟ್ರಾಂಗ್ ಆಯ್ತು.
ಹ್ಞೂ
ಹತ್ತು ಜನ ಎಲ್ಲ ಒಬ್ಬ ಚೆನ್ನಾಗಿರೋ ಇದ್ದಾನೆ, ನಾವು ಮುಂದೆ ಬಂದು ನಿಂತು ಧೈರ್ಯವಾಗಿ ಮಾತಾಡ್ತಾನೆ, ಅದಕ್ಕೋಸ್ಕರ ಗೊತ್ತಾಗ್ತದೆ ಎಲ್ಲ ಕಡೆನೂ.
ಹ್ಞೂ
ಮೊನ್ನೆ ಇನ್ನೊಂದಾಗಿದೆ ಬೆಳಗಾಮಲ್ಲಿ, ಕಿರುಕುಳ, ಕಿರುಕುಳದಿಂದ ಆಗಿರೋದು, ಡೆತ್ ಆಗಿರೋದು.
ಹ್ಞೂ
ಇಲ್ಲೇ ಒಂದಾಯ್ತಲ್ಲ ಸರ್, ಧರ್ಮಸ್ಥಳ ಸಂಘದ ಇಲ್ಲೇ ಒಂದಾಯ್ತಲ್ಲ, ಇದು ಎರಡನೇದು.
ಇಲ್ಲ ಎರಡಲ್ಲ, ಇಲ್ಲೆಲ್ಲ ನಾಲ್ಕಾಗಿದೆ ಟೋಟಲ್.
ಎರಡಲ್ಲ, ಒಟ್ಟು ಆರಾಗಿದೆ ಸರ್ ಮಕ್ಕಿಮರಳಿ.
ಹಾ ನೋಡಿ, ಉಪಾಯ ಇಲ್ಲ, ಇದೇ ಥರ ಆತ್ಮಹತ್ಯೆ ಮಾಡಲೇಬೇಕಂತ ಹೇಳಿ ಲಾಸ್ಟಿಗೆ ನಾವೇ ನಿಂತ ಮಾತಾಡಿಸಿ.
ಅದು ಕುಂದಾಪುರದ್ದೇ ನಾನು ಅದು ವಿಡಿಯೋ ನೋಡಿದೆ.
ಹಾ ಹೌದೊಂದು ಲೇಡೀಸ್ ಪಾಪ ಲೆಟ್ರ್ ಬರೀ ಸರ್, ಹೆಸರು ಪ್ರತಿಯಲ್ಲಿ ಭಯ ಇತ್ತು ಅವರಿಗೆ ಮಾತಾಡ್ಲಿಕ್ಕೆ, ಅಂದ್ರೆ ಅವ್ರ ಹೆಸರೇನೋ ಹೊರ ಬಂದ್ರೆ.
ನೈಟ್ ಏನೋ ವಿಡಿಯೋ ಮಾಡಿರೋದು.
ನೈಟ್ ವಿಡಿಯೋ ಮಾಡಿರೋದಾ?
ಹಾಂ,
ನೈಟ್ ನಿನ್ನೆ ಮಾಡಿರೋದು, ಇವತ್ತು ನೋಡಿದಿರಾ?
ಇವತ್ತಲ್ಲ, ಮೊನ್ನೆ.
ಮೊನ್ನೆನಾ?
ಗಾಣಿ ಇವ್ರು ನೋಡಿ, ದಿನೇಶ್ ಗಾಣಿಗ್ ಅಂತ ಅವ್ರೇನ್ರಿ, ಸ್ವಲ್ಪ ತಲೆ ಬೋಳಿ ಅವ್ರು ನೋಡಿ.
ಹೌದು ಹೌದು.
ಹಾ ಅವ್ರವ್ರು. ಮತ್ತೆ ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಮತ್ತೆ ಸರಿ ಆಯ್ತು, ಮತ್ತೆ ಮನೆಗೆ ಹೋಗ್ತಾ ಇಲ್ಲ, ಕಟ್ಟೋದೇ ಬೇಡ ಅಂತ ಎಲ್ಲ ಕಟ್ಟಲಿಕ್ಕೆಲ್ಲ ಮನೆಗೆ ಹೋಗ್ತಾ ಇಲ್ಲ, ನೆಮ್ಮದಿಯಾಗಿ ಬರ್ತದೆ.
ಹ್ಞೂ ಹ್ಞೂ
ಅವ್ರು ಹೇಳಿದ್ರು ಇಲ್ಲ ಇಬ್ಬರು ಮಕ್ಕಳು ನಾವು ಆತ್ಮಹತ್ಯೆ, ಕೊನೆಗಳಿಗೆ ಫೋನ್ ಇಲ್ಲ ಆತ್ಮಹತ್ಯೆ ಮಾಡ್ಲೇಬೇಕಂತ ಹೇಳಿದ್ರು. ಅದು ಇನ್ನೊಂದು ಹಾಸ್ಪಿಟಲ್ ವಿಷಯ, ಹಾಸ್ಪಿಟಲ್ ಅಷ್ಟೇ, ಗಂಡನಿಗೆ ಆಕ್ಸಿಡೆಂಟ್ ಆಗಿ ಹಾಸ್ಪಿಟಲ್ ಇದ್ದಾರೆ, ಇವರು ಬೀಳ್ತಾನೆ ಇಲ್ಲ ದುಡ್ಡು ಕಟ್ಟಬೇಕು.
ದುಡ್ಡು ಕಟ್ಬೇಕು ಬಿಡ್ತಾ ಇಲ್ಲ ಅಂತಂದ್ರೆ ತೆಗೆದು ಎಸಿತಾರೆ, ಬುಕ್ಕನ್ ತೆಗೆದು ಎಸ್ಬಿಟ್ಟು ಎಲ್ಲ ಸೇರಿ ಕಟ್ಟಿ ಅಂತ, ಎಲ್ಲ ಸೇರಿ ಕಟ್ಬಿಡಿ.
ಹಾ
ಮೊದ್ಲು ಒಂದು ನಾಲ್ಕು ಜನ ಆಫೀಸರ್ಗಳಿದ್ರು.
ಇವಾಗ ನೋಡಿ ಕುಂದಾಪುರ ಇನ್ನು ನಾನು ನೈಟ್ ಹೋಗಿದೀವಲ್ಲ, ಅಲ್ಲ ಆ ಥರ ಮಾಡ್ತಾ ಇಲ್ಲ ಏಕೆ?
ಹ್ಮ್ ಯಾಕೆ ಅಂತ ಹೇಳಿದ್ರೆ
ಬುಕ್ ಹೇಳೆ ಫಸ್ಟ್ ಹೇಳೇ ಇರ್ತಾರೆ, ಇವಾಗ ಮಾಡ್ತಾ ಇಲ್ವಲ್ಲ, ನೀವು ಎಷ್ಟು ಕಟ್ಟಿ ಅಷ್ಟೇ ಇಟ್ಕೊಂಡು ಹೋಗ್ತಾ ಇದ್ದಾರಲ್ಲ ಯಾಕೆ?
ಇಲ್ಲ, ಇಲ್ಲಿ ಇಲ್ಲಿ ಏನಂತ ಹೇಳಿದ್ರೆ ಏನ್ ಮಾಡ್ತಿದಾರೆ ಅಂತಂದ್ರೆ, ಇಷ್ಟು ಕಂತು ಅಂದ್ರೆ ಅಷ್ಟು ಕಂತು
ಹ್ಮ್
ಇಲ್ಲಿ ಅಂತ ಅಲ್ಲ ಬಿಡಮ್ಮ, ಇಲ್ಲಿ ಅಂತಲ್ಲ,
ನಾವು ಕಟ್ಲೇಬೇಕು. ಹ ಹ
ಇಲ್ಲಿ ಸ್ವಲ್ಪ ಕಂತ್ ಕಮ್ಮಿ ಕಟ್ಟರು
ಜೈಪುರದಲ್ಲೂ ಅಷ್ಟೇ.
ಹ
ಕಟ್ಟಕ್ಕಾಗಲ್ಲ ಅಂತ ಬುಕ್ ವಾಪಸ್ ಕೊಡ್ತಾರೆ.
ಜೈಪುರದಲ್ಲೂ ನೀವು ಸತ್ತೆ ಹೆಣ ಇದ್ರು ಅದ್ ಎಷ್ಟು ಕಂತು ಉಂಟು ನಾವು ಅಷ್ಟು ಕಟ್ಲೇಬೇಕು.
ಹ ಹೆಣ ಇದ್ರು ಕಟ್ಲೇಬೇಕು, ಕಟ್ಟದಿದ್ರೆ ಬಿಡಲ್ಲ.
ಅಲ್ಲೂ ಬಿಡಲ್ಲ,
ಅಲ್ಲಿಂದ ಫೋನ್ ಮಾಡ್ತಾರೆ, ಇಲ್ಲಿ ಸೇವಾನಿರತರು ಬರ್ತಾರೆ, ಸೂಪರ್ವೈಸರ್ ಬರ್ತಾರೆ, ಎಲ್ರು ಬರ್ತಾರೆ. ಅಲ್ಲಿಂದ ಫೋನ್ ಬರ್ ಆಫೀಸಿಂದ ಫೋನ್ ಬರ್ತಾನೆ ಇರುತ್ತೆ ನಮ್ಗೆ, ನಿಮ್ಮ ಸಂಘದ ಹಣ ಬಂದಿಲ್ಲ ಯಾಕೆ ಅಂತ ಕೇಳೇ ಕೇಳ್ತಾರೆ.
ಸುಮಾರು ಜನ ಬರ್ತಾರೆ.
ಧೈರ್ಯವಾಗಿರಿ, ಯಾರು ಏನು ಮನೆಗೆ ಬರಲ್ಲ, ಒಬ್ಬನು ಬರಲ್ಲ. ಕಾನೂನು ಪ್ರಕಾರ ಕಲೆಕ್ಷನ್ ದುಡ್ಡು ಶೇಖರಣೆ ಮಾಡಲಿಕ್ಕೆ ಮನೆಗೆ ಬರಲಿಕ್ಕೆ ಅಧಿಕಾರ C B I C C B I R B I ಕೊಟ್ಟಿಲ್ಲ. ಬಂದು ತೊಂದರೆ ಕೊಡ್ಲಿಕ್ಕಿಲ್ಲ, ಬೈಲಿಕ್ಕಿಲ್ಲ. ಅವರಿಗೆ ಪೊಲೀಸರಿಗೆ ಕಂಪ್ಲೇಂಟ್ ಮಾಡ್ಲಿಕ್ಕೆ ಆಗಲ್ಲ, ಕೋರ್ಟಿಗೆ ಹೋಗಿ ಕೋರ್ಟ್ ನೋಟಿಸ್ ಕೊಡ್ಲಿಕ್ಕೆ ಆಗಲ್ಲ. ಅಂದರೆ ಕಾನೂನು ಪ್ರಕಾರ ಇಲ್ಲದಕ್ಕೆ, ಕಾನೂನು ಪ್ರಕಾರ ಇದ್ದರೆ ಅವರಿಗೆ ಕಂಪ್ಲೇಂಟ್ ಮಾಡ್ಬೋದು, ಎಫ್ ಐ ಆರ್ ಹಾಕ್ಬೋದು, ಕೋರ್ಟ್ನೊಳಗೆ ಕೋರ್ಟ್ ನೋಟಿಸ್ ಕಟ್ಟಿಸಿ ಕೋರ್ಟಲ್ಲಿ ಕಟ್ಬೋದು. ಇದು ಯಾವುದೂ ಆಗಲ್ಲ. ಅವರಿಗೆ ಹೋಗಿ ಕಂಪ್ಲೇಂಟ್ ಮಾಡಿದ್ದು ಮಾಡ್ತಾರೆ ಅವರು ಹೇಳಿ? ಅವರಿಗೆ ಹೋಗಿ ಕಂಪ್ಲೇಂಟ್ ಕೊಡಿ ಅಂತ ಹೇಳಿ
ಕಂಪ್ಲೇಂಟ್
ದುಡ್ಡು ಕಟ್ಟಿಲ್ಲ ಅಂತ ಇಲ್ಲಿ ದುಡ್ಡು ಕಟ್ಟಿಲ್ಲ ಅಂತ ಇಲ್ಲಿ ತನಕ ಒಬ್ಬ ಒಬ್ಬರ ಮೇಲೆ ಕಂಪ್ಲೇಂಟ್ ಮಾಡ್ಲಿಲ್ಲ,
ಒಂದು ಕಡೆನೂ ಮಾಡಲ್ಲ ಅವರು.
ಕಂಪ್ಲೇಂಟ್ ಮಾಡ್ಲ ಮಾಡಲ್ಲ ಅವರು.
ಮಾಡಲ್ಲ.
ಇಲ್ಲಿ ನಮಗ್ ಕಿರುಕುಳ ಕೊಡ್ತಾರಲ್ಲ ಕಟ್ಟದಲ್ಲಿದ್ರೆ.
ಯಾರು
ಅದೇ ಕಿರುಕುಳ ಮಾತ್ರ ಕೊಡೋದು. ಅದಕ್ಕೆ ನೀವು
ಧೈರ್ಯ ಇರಿ,
ಗಟ್ಟಿ ನಿಂತರೆ ಏನು ತಲೆ ಕೆಡಿಸ್ಬೇಡಿ.
ಗಟ್ಟಿ ನಿಲ್ಬೇಕು
ಧೈರ್ಯ, ನಾವಿದ್ದೇವೆ.
ಒಬ್ಬರು ನಿಲ್ಬೋದು ಸರ್, ಇಬ್ಬರು ನಿಲ್ಬೋದು, ಎಲ್ರು ನಿಲ್ಲಲ್ಲ.
ಅಷ್ಟೇ.
ಕಾನೂನೇ ಕೆಲಸ.
ನಾವಿದ್ದೇವೆ ನಾವಿದ್ದೇವೆ ನಾವು ಅದಕ್ಕೆ ಬಂದಿದ್ದು.
ಡಿಸ್ಟ್ರಿಕ್ಟ್ ಕುಂದಾಪುರ ತಾಲೂಕಲ್ಲಿ ಒಬ್ಬಳೇ ಫಸ್ಟ್ ನಿಂತಿರು, ಆಮೇಲೆ ಎರಡಾಯ್ತು.
ಹಾ,
ನಿನ್ನೆ ರಾತ್ರಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಮುಂದೆ ಬಂದ್ರು. ನಿನ್ನೆ ರಾತ್ರಿ ಹನ್ನೆರಡುವರೆಗೆ ಅವರಿಗೋಸ್ಕರ ನಾವು ಹೋಗಿದ್ದೀವಿ. ನಾವು ಮಂಗಳೂರಿಂದ ಧರ್ಮಸ್ಥಳ ಹೋಗಿದ್ದೀವಿ.
ನಾವು ಸಾಧಾರಣ ಒಂದು ನಾಲ್ಕೈದು ತಿಂಗಳಿಂದ ಎಲ್ಲ ಅಭಿಯಾನ ಮಾಡ್ತಾ ಇದ್ದೇವೆ.
ಗೊತ್ತಾಯ್ತಲ್ಲ?
ನೀವೆಲ್ಲ ಯೂಟ್ಯೂಬ್ ಅಲ್ಲಿ ನೋಡ್ತಾ ಇರ್ಬೋದು. ಮತ್ತೆ ಯಾಕೆ ನಮ್ಗೆ ತಿಳಿಸಿಲ್ಲ ಇಷ್ಟೆಲ್ಲ?
ನೀವು ಧೈರ್ಯವಾಗಿರಿ, ಇನ್ನೊಬ್ಬರ ಜೀವ ಹೋಗ್ಬಾರ್ದು ಅಷ್ಟೇ ನಮ್ಮ ಉದ್ದೇಶ.
ಅಷ್ಟೇ.
ನಾವು ಅದಕ್ಕೆ ಬಂದಿದ್ದು.
ಬಡವ್ರದ್ದು ಹೋಗ್ಬಾರ್ದು, ಹೋಗ್ಲಿ ಶ್ರೀಮಂತರದ್ದು ಹೋಗ್ಲಿ, ಕಡಿಮೆ ದುಡ್ಡು ತಿಂದವ್ರದ್ದು ಹೋಗ್ಲಿ, ಬಡವನ್ ಕೂಲಿ ಮಾಡೋರ್ದು ಹೋಗ್ಬಾರ್ದು.
ಎಲ್ಲಿ ಬೇಕಾದ್ರೆ ಹೋಗ್ತೀವಿ ನಾವು, ಎಲ್ಲಿ ಬೇಕಾದ್ರೆ ರೆಡಿ ಇದ್ದೇವೆ ನಾವು.
ಅದೇ ಅಭಿನಯ.
ತಂದೆ ತಾಯಿ ಬೆಳೆಸಿ.
ಇಲ್ಲಿ ಬಲಿಪಶು ಆಗೋದು ಬಡವ.
ಬಡವ ಯಾಕೆ ಅಂತಂದ್ರೆ ನಮ್ಗೆ ಏನಕ್ಕಾದ್ರೂ ಬೇಕಿರುತ್ತೆ, ಹಣ ತಗೊಂಡೇ ಇರ್ತೀವಿ.
ಹಾ ಹಾ
ಆ ಟೈಮಿಗೆ ಕಟ್ಬೇಕು.
ಹೌದಮ್ಮ,
ಇನ್ ಟೈಮ್ ಕಟ್ಲಿಲ್ಲ ಅಂತಂದ್ರೆ ಸುಮ್ನೆ.
ಹ್ಮ್
ಅವನಿಗೆ ಹುಷಾರಿಲ್ಲ ಇದ್ರು ಆ
ನೀವೆಲ್ಲ ಎಷ್ಟು ವರ್ಷ ಆಯ್ತು? ಎಷ್ಟು ವರ್ಷ ಆಯ್ತು ನೀವು ಸೇರ್ಕೊಂಡು?
ಹದಿನೈದು ಹದಿನಾರು ವರ್ಷ ಆಯ್ತು.
ಇನ್ಶೂರೆನ್ಸ್ ಇದಕ್ಕೆ ಬರ್ತಾ ಇಲ್ಲ ಅಂತ ಅಲ್ಲ.
ಹದಿನೈದು ಹದಿನಾರು ವರ್ಷ. ನೀವು ಕೂಡ ಇಲ್ಲಿ ಇಲ್ಲಿ ಎಷ್ಟು ವರ್ಷ ಆಯ್ತು?
ಅಲ್ಲ, ನಾವೆಲ್ಲ ಒಟ್ಟಿಗೆ ಒಂದೇ ಸಂಘ, ನಾವ್ ಐದ್ ಜನ ಇದೀವಿ.
ಒಂದೇ ಸಂಘ? ಹ್ಮ್ ಹ್ಮ್
ಸಂಘದಲ್ಲಿ ಒಂದ್ ಹತ್ತು ಹದಿನೈದು ಜನ ಇದ್ವಿ. ಸಂಘ ಹೊಡೆದ್ಬಿಟ್ಟು ನಾವು ಬೇರೆ ಮಾಡ್ಕೊಂಡ್ವಿ. ಮತ್ತೆ ಎಲ್ಲರೂ ಬಿಟ್ರು, ಮತ್ತೆ ಒಂದಿಬ್ರು ಎಕ್ಸ್ಪೈರ್ಡ್ ಆದ್ರು, ಹಾಗೆ
ಹ್ಮ್ ಹ್ಮ್
ಮತ್ತೆ ಇದರಲ್ಲಿ ಇದರ ಶ್ರೀ ಇದು ಇದರ ಸರ್ಕಾರದಿದೆ, ಅದನ್ನು ಮಾಡಿ ನೀವು, ಅದು
ಏಜ್ ಆಗಿತ್ತು. ಸ್ತ್ರೀ ಶಕ್ತಿ ಸಂಘ
ಸ್ತ್ರೀಶಕ್ತಿ ಇದೆ, ಅದು
ಮಾಡಿ ನೀವು,
ಅದಿದೆ, ಅದಿದೆ ಸರ್ ನಮ್ಮಲ್ಲಿ
ಮಾಡಿ ಮಾಡಿ ಮಾಡಿ, ಅದು ಬೆಸ್ಟ್.
ಅದರ ಮುಖಾಂತರ ಮಾಡಿ.
ಅದಿದೆ. ಸ್ವಸಹಾಯ ಸಂಘ
ಮುಂದೊಂದು ಏನಾದ್ರು ಚೆನ್ನಾಗಿ ಬರ್ ಬರ್ತೀರಾ. ಇವರಿಗೆ ಬಡ್ಡಿ ಕೊಟ್ಟು ಸಾಯುವ ಅವಶ್ಯಕತೆ ಇಲ್ಲ.
ಹೌದು,
ಸರ್ಕಾರದ ಏನು ಫೆಸಿಲಿಟಿ ಅದನ್ನು ತಗೊಳ್ಳಿ ನೀವು, ಅದನ್ನು ಮಾಡಿ ನೀವು.
ಸ್ತ್ರೀ ಶಕ್ತಿ ಸಂಘ ಇದೆ ಸರ್ ನಮ್ಮಲ್ಲಿ.
ಸುಮ್ಮನೆ ಯಾರ್ಯಾರು ಇವಾಗ ಸೌಜನ್ಯ ಬಂದದಕ್ಕೆ ಒಂದಷ್ಟು ಜೀವ ಉಳಿತಾ ಇದೆ, ಎಲ್ಲಾರು ಎಷ್ಟು ಜೀವ ಬಲಿಯಾಗಬೇಕಿತ್ತು ಗೊತ್ತಾ? ನಾವು ಧರ್ಮಸ್ಥಳದವ್ರು, ನಾವು ಪಕ್ಕದ ಗ್ರಾಮ ಊರವರು, ಜಾಸ್ತಿ ದೂರ ಏನಿಲ್ಲ. ಪದ್ಮಲತಾ ನನ್ನ ಅತ್ತೆ ತಂಗಿ, ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ಕೊಲೆ ಮಾಡಿರೋದು, ಮೊದಲನೇದಾಗಿ ಕೊಲೆ ಮಾಡಿರೋದು ಬಡ್ಡಿ ಮಕ್ಕಳು.
ಹಾ,
ಅವತ್ತಿಂದ ಹೋರಾಟ ಮಾಡಿ ಮಾಡಿ ಅವ್ರಿಗೆ ಆಗಲ್ಲ ಅಂತ ಬಿಟ್ಬಿಟ್ರು. ಇವಾಗ ಅದಕ್ಕೆ ನಾನೇ ತಗೊಂಡಿರೋದು, ಎಂಡ್ ಮಾಡಿ ಮಾಡ್ತೀವಿ ಅಂತ ಈ ಸಲ. ಈಗ ಎಂಡ್ ಮಾಡ್ತೀವಿ ಸರ್. ಈಗ ನೋಡ್ತಾ ಇದ್ದೀರಲ್ಲ, ಜನರು ಎಲ್ಲ ಅವರವರ ನೋವನ್ನು ಹಂಚಿಕೊಳ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ಈ ಒಂದು ವೇದಿಕೆ ಬಂತು, ಅದಕ್ಕೆ ಹೇಳ್ತೀವಿ, ತಿಳಿಸ್ಕೊಡ್ತಾ ಇದ್ದೀವಿ. ಧರ್ಮಸ್ಥಳ ಊರನ್ನು ಉದ್ಧಾರ ಮಾಡ್ಲಿಕ್ಕೆ ಬಂದವರಲ್ಲ, ನಾಶ ಮಾಡ್ಲಿಕ್ಕೆ ಬಂದಿರೋರು. ಎಷ್ಟೇನು ಉದ್ಧಾರ ಮಾಡಿದ್ದಾರೆ, ಸರಿಯಪ್ಪ ಕಷ್ಟ ಅಲ್ಲಿ ಇದ್ದಾರೆ ಅವ್ರು, ಸರಿಯಪ್ಪ ನೀವು ಕಟ್ಟಬೇಡಿ ಅಂತ ಹೇಳಿ ಬಡ್ಡಿ ಬೇಡ ಅಂತ ಹೇಳು, ಯಾವ್ದಾದ್ರು ಇದೆಯಾ?
ಇಲ್ಲ ಸರ್, ಹೈಯೆಸ್ಟ್ ಬಡ್ಡಿ ಇದೆ ಅದ್ರಲ್ಲಿ.
ಮತ್ತಿನ್ನೇನು
ಇಪ್ಪತ್ಮೂರು ಪರ್ಸೆಂಟ್ ಬೀಳ್ತದೆ ಬಿಡಿ, ಇಪ್ಪತ್ಮೂರು ಬೀಳ್ತದೆ,
ಹೌದು, ಬಡ್ಡಿ ಬಡ್ಡಿ
ಅಲ್ಲ, ಇನ್ಶೂರೆನ್ಸ್
ಜಾಸ್ತಿನೇ ಆಗುತ್ತೆ ಸರ್ ಅದು.
ಜಾಸ್ತಿನೇ ಆಗ್ತದೆ.
ದುಡ್ಡು ಕೊಟ್ಟು ಅದಕ್ಕೂ ಬಡ್ಡಿ ತಿರ್ಗಾ ಇನ್ಶೂರೆನ್ಸ್ ಸಾಲ
ಅದು ಅವರೇ.
ನೀವು ಏನು ಮಾತಾಡದೆ ಸುಮ್ಮನೆ ಕಟ್ತಾ ಹೋದ್ರೆ
ಕೊಡ್ಬೇಕು, ಆ ಬಡ್ಡಿ ಕಟ್ಟಬೇಕು.
ಹ್ಮ್
ಅದ್ರಲ್ಲೂ ಏನ್ ಗೊತ್ತಾ,
ಡಬ್ಬಲ್ ಡಬ್ಬಲ್ ಎಷ್ಟು ಕೂಡ ಆಗ್ತದೆ.
ಆಗ್ತದೆ,
ಇರುತ್ತೆ. ನಾವು ಮುಂದೆ ಮಾತ್ರ ನಾವು ದುಡ್ಡು ಕಟ್ಟಬೇಕು.
ಇವಾಗ ನೀವು ಮಾಡಿದಿರಿ, ನಿಮ್ಮ ಮಕ್ಕಳನ್ನು ಕಟ್ತಾ ಇರ್ಬೇಕಾ ಆ ಸಾಲ ಮುಗಿಸ್ಲಿಕ್ಕೋಸ್ಕರ ಇದು ಆಗ್ತಾ ಇರೋದು. ಒಂದಿತ್ತು ಊಟ ಮಾಡೋದಿದ್ರು ನೀರು ಕುಡಿದ ಮಾಡ್ಬೋದು, ಆ
ಇಲ್ಲ, ಮೈಕ್ರೋ ಬಜೆಟ್ ಅಂತ ಮಾಡಿದ್ದಾರೆ, ಒಂದ್ ಲಕ್ಷಕ್ಕೆ ಮಾಡಿದ್ದಾರೆ.
ಹ್ಮ್
ಈಗ ಅವಳು ಒಂದ್ ಲಕ್ಷಕ್ಕೆ ಮೈಕ್ರೋ ಬಜೆಟ್ ಮಾಡಿದಾಳೆ,
ದುಡ್ಡು ಕೊಡೋದಕ್ಕೆ ಬಿರಿಯಾನಿ ತಿಂತಾರೆ ಅಲ್ವಾ?
ಹ್ಮ್
ಸುಮಾರು ಕಂತ್ ಕಟ್ಟಿದಾಳೆ.
ಇದಾಗಬಾರ್ದು
ಹ್ಮ್
ಈಗ ಅದು ವಾಪಸ್ ಬರಲ್ವಂತೆ,
ಬರ್ಲೇಬೇಕದು.
ಬರಲ್ಲ.
ಅದು ಕೊಡಲ್ವಂತೆ, ಮೈಕ್ರೋ ಬಜೆಟ್ ವಾಪಸ್ ಕೊಡಲ್ವಂತೆ ಸರ್.
ಮತ್ತೆ ಬರ್ದಿದ್ರೆ ಮತ್ತೆ ಯಾಕೆ ಮೈಕ್ರೋ ಬಜೆಟ್? ಅದು ಅವ್ರು ತಗೊಂತಾರೆ, ಅವರು
ಅಲ್ವಾ?
ಅದು ಅವರೇ ತಿಂತಾರೆ. ಈಗ ಅವಳು ತುಂಬಾ ಕಂತ್ ಕಟ್ಟಿದಾಳೆ ಮೈಕ್ರೋ
ಅವ್ರು ತಿಂತಾರೆ ಅದು.
ಅವನ ತಿಥಿ ಮಾಡ್ಲಿಕ್ಕೆ, ಸೌದೆ
ಬಜೆಟ್.
ಈಗ ಬಂದಿದ್ರಾ ಧರ್ಮಸ್ಥಳ ಕಡೆಯಿಂದ ಬಂದಿದ್ರಾ?
ಮಾಡ್ಲಿಕ್ಕೆ ಆಗಿರ್ಬೋದು ಅವನು.
ಏನಂದ್ರು?
ಅವ್ರು ಬಂದು ಅಂತ ಹೇಳಿ, ನೀವು ಇನ್ನು ನಾಲ್ಕು ತಿಂಗ್ ಮೂರ್ ತಿಂಗಳು ಕಟ್ಟಿ, ಮೂರ್ ತಿಂಗಳು ಕಟ್ಟಿ ದುಡ್ಡನ್ನು ವಾಪಸ್ ಕೊಡ್ತೀವಿ
ಮೂರ್ ತಿಂಗಳು ಕಟ್ಟಿ
ಆ ನೋಡಿ,
ನೋಡಿ
ಮೂರ್ ತಿಂಗಳು
ಇನ್ನೂ ಕಟ್ಲಿಕ್ಕೆ ಹೇಳ್ತಾ ಇದ್ದಾರೆ.
ಕಟ್ಟಿ ಮತ್ತೆ ಉಳ್ದಿದ್ದು ಮನ್ನಾ ಆಗುತ್ತೆ.
ಕಟ್ಬೇಕಂತೆ, ಮೂರ್ ತಿಂಗಳು ಕಟ್ಬೇಕಂತೆ. ಕಟ್ದಲ್ಲೇ ಇದ್ರೆ ಹಣ ವಾಪಸ್ ಕೊಡುದಿಲ್ಲಂತೆ, ಮತ್ತೆ
ನೀವು ಮೂರ್ ತಿಂಗಳು ಕಟ್ಟಿದ ದುಡ್ಡು ನಿಮ್ಗೆ ವಾಪಸ್.
ಈಗ ಮೊನ್ನೆ ಡೆತ್ ಆಗಿದ್ದ ದಿನನೂ ಕಟ್ಟೀನಿ, ಇವತ್ತು ಕಟ್ಟೀನಿ.
ಸಾಲ ಮನ್ನಾ ಮಾಡಲ್ವಂತೆ,
ನೋಡಿ ಸರ್,
ಸಾಲ ಮನ್ನಾ ಮಾಡಲ್ವಂತೆ ಸರ್ ಅದನ್ನ.
ಕಟ್ಟೋದೇ ಬೇಡ,
ಕಂಪ್ಲೇಂಟ್ ಕೊಟ್ಟಿದ್ರ ನೀವು ಅವ್ರ ಮೇಲೆ? ಹಾ, ಕೊಡ್ಲಿಲ್ಲ ಯಾಕೆ?
ಕಟ್ಟೋದೇ ಬೇಡ.
ಯಾಕಂದ್ರೆ ನಾವು ತಗೊಂಡಿರೋ ತಪ್ಪಿರುತ್ತಲ್ಲ,
ಅಲ್ಲ ಸರ್, ಸಾಲ ಮನ್ನಾ ಮಾಡ್ದಲ್ಲೇ ಇದ್ರೆ ನಮ್ಗೆ ಕಷ್ಟ ಆಗುತ್ತೆ.
ಅದು ಕೇಸ್ ಆಗಿದ್ದಲ್ಲ ಅದು.
ಏನ್ ತಗೊಂಡ್ರು ತಪ್ಪು?
ಸಾಲ ತಗೊಂಡಿರೋ ತಪ್ಪಿರುತ್ತಲ್ಲ ನಮ್ಮ ಹತ್ರ.
ತಗೊಂಡಿರೋ ತಪ್ಪ ನೋಡಿ, ಇದೇ ಜನರನ್ನು ದೇವರ ಹೆಸರು ಹೇಳ್ಕೊಂಡು ಏಮಾರಿಸಿದ್ದಾರೆ ಅಷ್ಟೇ.
ಅಲ್ಲ, ಈಗ ಒಂದು ಲಕ್ಷ ಹತ್ತು ಸಾವಿರ ಅವ್ರು ಕಟ್ಟೋದ್ ಕಟ್ಲಿಕ್ಕಿತ್ತು ನಾವು.
ಹ್ಮ್
ಈಗ ಅವ್ರೇನ್ ಹೇಳೋದು, ನೀವೀಗ ಮೂರ್ ತಿಂಗಳು ಕಟ್ಲಿಲ್ಲ ಅಂತಂದ್ರೆ ನಾವು ಸಾಲ ಮನ್ನಾ ಮಾಡೋದಿಲ್ಲ.
ಹ್ಮ್ ಹ್ಮ್
ಈಗ ನಾವೊಂದು ಮೂರ್ ತಿಂಗಳು ಕಟ್ಟಿ ಸಾಲ ಮನ್ನಾ ಮಾಡಿಸ್ ಒಂದ್ ಲಕ್ಷ ಹತ್ತು ಸಾವಿರಕ್ಕಿಂತ ಈಗ ಒಂದ್ ಮೂರ್ ತಿಂಗಳು ಸ್ವಲ್ಪ ಹಣ ಕಟ್ಟೋದು
ಅದು ಯಾವ ನಿಯಮ? ಮೂರು ತಿಂಗಳ ಕಟ್ಟಿ ನಂತರ ಸಾಲ ಮನ್ನಾ ಮಾಡೋದು?
ಗೊತ್ತಿಲ್ಲ ಸರ್. ಅವ್ರು ಹೇಳಿ
ಮತ್ತೆ
ಸರ್ ಸರ್
ನಾವು ಕೇಳ್ಬೇಕು. ಈಗ ನೀವೇ ಆಗ್ಲಿ ಒಂದ್ ಹೇಳ್ತೀವಿ, ನೀವ್ ಹೇಳಿದ್ರೆ ನಾವು ಕೇಳ್ಬೇಕಲ್ಲ.
ಇನ್ನು ಮುಂದೆ ಯಾರಿಗೂ ಈ ತರ ಆಗ್ಬಾರ್ದು ಅಂತ ನಾವು ಬರ್ತಾ ಇರೋದು.
ಆಗ್ಬಾರ್ದು ನೋಡಿ.
ಒಂದ್ ರೂಪಾಯಿ ಕಟ್ಬೇಡಿ ಅಷ್ಟೇ,
ರೇಣುಕಾ ಯಾರ ಬಂಗಿ
ಕೂತ್ಕೊಡಲಿ
ಗಂಟೆ ಕಾಲು ಗಂಟೆ ಲೇಟ್ ಆದ್ರೂ ಮೇಲಿಂದ.
ಅದಕ್ಕಾಗೆ ನಾವು ಬಂದಿರೋದು. ಅದೆಲ್ಲ ನಮ್ಗೆ ಗೊತ್ತಿದೆ, ಆ ಟಾರ್ಚರ್ ನೋಡಿ ಬಂದಿರೋದು.
ಕಟ್ಬೇಡಿ. ಅದಕ್ಕಾಗಿ ಯಾವಾಗ ನಿಮ್ಮ ಶುಕ್ರವಾರನ?
ಒಂದು ಒಳ್ಳೆ ನಿಯತ್ತಿಂದ ನಾವೇ ಕೊಟ್ಟಿದ್ದು ಆಮೇಲೆ.
ನಿನ್ನೆ ಇವತ್ ಕಟ್ಟಿ ಶನಿವಾರ ಅಂದ್ರೆ ನಿನ್ನೆ ಗುಡ್ ಫ್ರೈಡೆ ಅಲ್ವಾ, ಹಾಗಾಗಿ ಇವತ್ ಕಟ್ಟಿ ಅಂತ ಹೇಳಿದ್ರು.
ಇವತ್ತಾ? ಹಾ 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 ಹ್ಮ್
ಇದು ಕೂತ್ಗಡಲ್ಲಿ ಒಬ್ಬರು ಸತ್ತರದು ಗೊತ್ತಾ? ಸತ್ತಿಲ್ಲ, ವಿಷ ಕುಡಿದ್ರು ಕುಂಚವರ ಹತ್ರ.
ಹ್ಮ್
ತುಂಬಾ ಜನ ಆಗಿದೆ ಕಣ್ರಿ, ಇಲ್ಲಿ ಎಲ್ಲ ಆಗಿದೆ ಒಬ್ರು.
ಅಲ್ಲ, ಮೊನ್ನೆ ಒಂದ್ ಹುಡುಗಿಗೆ ನಾ ಎಲ್ಲ ಸೇರಿ ಇದ್ ಮಾಡ್ಬಿಟ್ಟು ಅವಳು ಒಂದ್ ಮಗು ಇದೆ, ಮೂರ್ ವರ್ಷದ ಮಗು, ಅವಳು ಅವಳು ಸೂಸೈಡೇ ಮಾಡ್ಕೊಂಡು ಇಲ್ಲೇ
ಅವಳ ಅವ್ರ ಎದುರುಗಡೆ ಸಂಘದ ಎದುರುಗಡೆ
ಹ್ಮ್
ಹೌದಾ?
ಸಂಘದವ್ರ ಎದುರುಗಡೆ
ಎದುರುಗಡೆ
ಅವ್ರೇನ್ ಮಾಡ್ಲಿಲ್ಲ?
ಅವ್ರು ಹಿಂಗ್ ಹಿಂಗ್ ಕೂತಿದ್ರಂತೆ, ಅವಳು ಒಳಗಡೆ ನೇಣಾಕ
ಹಾ,
ಹಾ ಅದಕ್ಕಾಗೆ ನಾವು ಹುಡುಕ್ತಾ ಹೋಗಿ ಕಣ್ರಿ, ಅವ್ರ ಮನೆಗೆ ನಾವು ಹುಡುಕಿದ್ವಿ. ಅಲ್ಲಿ
ಇಲ್ಲೇ ಜಗಳೂರು ಅಂತ ಹೇಳಿ.
ಅಲ್ಲ, ಆ- ಅದು ಕೇಸ್ ಆಗಿಲ್ವಾ?
ಆಗಿದೆ ಆಗಿದೆ ಅದು
ಎಂತ ಸಹ ಕೇಸ್ ಅಲ್ಲಿ ಕೇಸ್
ಆಗಿದೆ ಆಗಿದೆ
ಅದು ಕಂಪ್ಲೇಂಟ್ ಆಗಿದೆ ಅದು.
ಆಗಿದೆ, ಕೇಸ್ ಆಗಿ ಅದಕ್ಕೆ ಅವ್ರೇನೋ
ಅಲ್ಲಿ ಕದ್ ಕೂತಿದ್ದಾರಲ್ಲ
ಕಂಪ್ಲೇಂಟ್ ಆಗಿದೆ.
ಎಷ್ಟೋ ಮಗು ಹೆಸರಲ್ಲಿ ಎಷ್ಟೋ ಹಣ ಹಾಕ್ತೀವಿ ಅಂತ ಹೇಳಿದಾರಂತೆ.
ಅದೇ ಮುಗೀತು ಅಲ್ಲ?
ಆ ಕೇಸ್ ಕ್ಲೋಸ್ ಆಯ್ತು.
ಅವ್ರು ಕದ್ ಕೂತಿದಾರಲ್ಲ ಎಸ್ ಪಿ.
ಅದೇನಾ? S P
ಹಾ ಎಸ್ ಪಿ ಕದ್ ಕೂತಿದ್ರು. ಎಸ್ ಪಿ ಅಂದ್ರೆ ಅದೇ ಸೇವಾ ಪ್ರತಿನಿಧಿ.
ಸೇವಾ ಪ್ರತಿನಿಧಿ.
ಹಾ
ಹ್ಮ್
ಬಡವ್ರನ್ನ ಉದ್ಧಾರ ಮಾಡಿದ್ರೆ ನಾವು ಇಲ್ಲಿ ಬರ್ತಿರ್ಲಿಲ್ಲ.
ಹೌದು
ಈಗ ಕೂಲಿ ಮಾಡೋರ್ನ ಬಡವ್ರನ್ನ ಜೀವ ತೆಗೀತಿದ್ದಾರೆ. ಇದು ಅದನ್ನ ನೋಡಿ ನೋಡಿ ಇವರೆಲ್ಲ ಬಂದಿರೋದು, ಎಲ್ಲ ಒಗ್ಗಟ್ಟಾಗಿರೋದು.
ಈಗ ಹದಿನೈದು ವರ್ಷ ಆಯ್ತಲ್ಲ ನೀವು
ರಕ್ತವನ್ನ ಹೀರ್ತಿದ್ದಾರೆ.
ಹೌದು
ಸೇರ್ಕೊಂಡು, ಹದಿನೈದು ವರ್ಷದಿಂದ ಸಾಲ ತೆಗಿತಿದ್ದೀರಾ, ಕಟ್ತಾ ಇದ್ದೀರಾ.
ಕಟ್ತಾ ಇದ್ದೀವಿ.
ಹಾ
ಇಲ್ಲಿ ತನಕ ನಿಮ್ಗೆ ಗೊತ್ತಾಗಿದೆ ಕಟ್ಟಿದ್ದೆ ಜಾಸ್ತಿ ಆಗಿದೆ ಅಂತ, ಅಷ್ಟೇ ಮುಗೀತಲ್ಲ, ನಿಲ್ಸಿ.
ಅದು ನಮ್ಗೆ ಯಾವಾಗ್ಲೂ ಗೊತ್ತು ಸರ್. ಬಟ್ ಅಂದ್ರೆ ಯಾವ್ದು
ಇವ್ರದೆಲ್ಲ ಹಣೆ ಬರಲ್ಲ ಗೊತ್ತಾಯ್ತು. ನಾನು ಕೂಡ ಆರು ವರ್ಷದಿಂದ ಲೋನ್ ಸಸ್ಯ ಸಂಘ ಇದ್ದೆ. ಮೂ ಮೂರು ಲಕ್ಷ ತಗೊಂಡು ಏಳು ತಿಂಗಳು ಕಟ್ಟಿದ್ದೀನಿ, ಏಳು ಕಂತು ಅಷ್ಟೇ. ಆ ಏಳು ತಿಂಗಳು ಕಟ್ಟಿದ್ದೇನೆ. ಆಮೇಲೆ ಇವರ ಹಣೆ ಬರ ಎಲ್ಲ ಲೆಕ್ಕ ಎಲ್ಲ ತೆಗೆದೆ, ಡಾಕ್ಯುಮೆಂಟ್ ಎಲ್ಲ ತೆಗೆದೆ, ಗಲಾಟೆನೆ ಮಾಡಿದ್ದೀನಿ. ಈಗ ನನ್ಗೆ ಹೇಳಿದ್ದಾರೆ ನೀವು ಕಟ್ಟಲೇಬೇಡಿ ಅಂತ ಹೇಳಿದ್ದಾರೆ. ಏನ್ ಹೇಳ್ತೀರಾ ಇದಕ್ಕೆ? ಮಾತಾಡಿದ್ರೆ ಮಾತಾಡಿದ್ರೆ ಅವರು ಇದ್ ಮಾಡಲ್ಲ. ನಾವು ಸುಮ್ಮನಾದ್ರೆ ನಮ್ಮ ಮೇಲೇನೆ ದಬ್ಬಾಳಿಕೆ ಮಾಡ್ತಾರೆ.
ಯಾರಿಗೂ ತೊಂದರೆ ಕೊಡ್ಲಿಕ್ಕೆ ಬರ್ಬಾರ್ದಲ್ಲ.
ಈಗ ನಮ್ಮೂರಲ್ಲಿ ಎಷ್ಟೋ ಜನರ ಜೀವ ಉಳಿಸಿದ್ವಿ ನಾವು. ಗಂಡ ಹೆಂಡತಿ ಜಗಳ, ನೂರು ಕೋಟಿ ರೂಪಾಯಿ ದುಡ್ಡು ಬಾಕಿ, ಯಾರು ಕಟ್ತಾ ಇಲ್ಲ, ಎಲ್ಲ ನಿಲ್ಸಿದ್ದಾರೆ,
ಈಗ
ಏನ ಏನ್ ಹೇಳ್ತಾರೆ ಈಗ?
ಎಲ್ಲ ಜನ ಒಗ್ಗಟ್ಟಾಗಿದ್ದಾರೆ.
ಈಗ ಹೇಳ್ತಾರೆ, ಮೊನ್ನೆ ಹೇಳ್ತಾರೆ, ಈಗ ಧರ್ಮಸ್ಥಳ ಸಂಘ ಇಲ್ಲ, ನಾವೆಲ್ಲ ಬ್ಯಾಂಕಿಗೆಲ್ಲ ಅಡಾಪ್ಟ್ ಮಾಡ್ಬಿಟ್ಟಿದೀವಿ, ಇನ್ನೆಲ್ಲ ಬ್ಯಾಂಕ್ನವರೇ ನೋಡ್ಕೊಳ್ತಾರೆ.
ಹ್ಮ್ ಹಾಗಾದ್ರೆ ಇಲ್ಲಿ ತನಕ ಕಟ್ಟಿರೋದು ಕೇಳಿ, ಅದು ಕೇಳ್ಬೇಕು ನೀವು. ಇಲ್ಲಿ ತನಕ ಕಟ್ಟಿರೋದು ಲೆಕ್ಕ ಕೊಡಿ.
ಅಂದ್ರೆ ಏನಾಗುತ್ತೆ ಗೊತ್ತಾ ಸರ್, ನಾನು ಸ್ವಲ್ಪ ಜೋರು, ನಿಜ ನಾನು ಒಪ್ಕೋತೀನಿ, ನಾನ್ ಜೋರಾಗೆ ಮಾತಾಡ್ತೀನಿ, ಎಲ್ರಿಗೂ ಗೊತ್ತು, ನಾನ್ ಎದುರೇ ಎದುರೇ ಹೇಳ್ತೀನಿ, ಹಿಂದೆ ಮುಂದೆ ಹೇಳಲ್ಲ.
ಹ್ಮ್ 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 ಹ್ಮ್
ಹಾಗೆ ಎಲ್ಲರೂ ಬರ್ಬೇಕಲ್ಲ ಸರ್, ಯಾರು ಬರಲ್ಲ,
ಬರ್ತಾರೆ, ಎಲ್ಲರೂ ಬರ್ತಾರೆ,
ಬರ್ತಾರೆ ಬರ್ತಾರೆ ಬರ್ತಾರೆ.
ಯಾರು ಬರಲ್ಲ
ಒಬ್ಬರು ನಿಂತರೆ ಹತ್ತು ಜನ ಬರ್ತಾರೆ ಹಿಂದ್ಗಡೆ ಬಿಡಿ.
ಬರ್ತಾರೆ.
ಅಂತ ಕೇಳಿದ್ರು. ಅಯ್ಯೋ ಧರ್ಮಸ್ಥಳ ಸಂಘಕ್ಕೆ ಹಂಗ್ ಮೋಸ ಮಾಡ್ತಾರೆ.
ಒಬ್ಬೊಬ್ರೆ ನಿಂತ್ಕೊಳ್ಳಿ ಅಷ್ಟೇ.
ಧರ್ಮಸ್ಥಳ ಧರ್ಮಸ್ಥಳ ದೇವರನ್ನ ಮನೆಯಿಟ್ಟು ಪೂಜೆ ಮಾಡಿ, ಬೇಡ ಅಂತ ಹೇಳಲ್ಲ. ಹಚ್ಚಿ ಯಾರಾದ್ರೂ ಏನೋ ಹರಕೆ ಹಾಕಿದಾರೆ ಅಲ್ಲಿ ಡಬ್ಬಾಗ ಹಾಕಿ ವರ್ಷ ವರ್ಷ ಒಂದ್ಸಲ ಊರಲ್ಲಿ ಎಲ್ಲರೂ ಸೇರಿ ಆ ಒಂದು ಅನ್ನದಾನ ಮಾಡಿ ಬಡವರಿಗೆ ಅಂತ ಕೆಲಸ ಮಾಡಿ. ಮಂಜುನಾಥ ಸ್ವಾಮಿ ಅದನ್ನೇ ಹೇಳ್ತಾ ಇರೋದು. ಅದೊರತು ಬಿಟ್ಟು ಎಲ್ಲ ದಬ್ಬಾಳಿಕೆ ಮಾಡಿ ಕೊಲೆ ಮಾಡಿ ಇಂಥ ಕೊಲೆ ಮಾಡಿ ಅಂತ ಹೇಳಲ್ಲ. ಇವಾಗ ಅಣ್ಣ ಅಣ್ಣ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ದರೆಗಿಳಿದು ಆಟ ಪ್ರಾರಂಭ ಮಾಡಿ ಆಯ್ತು ಅವ್ರು. ಅದಕ್ಕೆ ನಮ್ಮನ್ನ ಇಂಥ ಕಡೆ ಎಲ್ಲ ಕಳ್ಸಿದ್ರು, ಹೋಗಪ್ಪ ಹೋಗಿ ಹೋಗಿ ಬನ್ನಿ ಅಂತ ಹೇಳಿ.